ತೆಂಗಿನ ಮರದೊಳಗೆ ಚಿಕ್ಕ ತೆಂಗಿನ ಗಿಡದೊಳಗೆ ಏನಕ್ಕೆ ಹಾಕ್ಬಾರ್ದು ಅಂದ್ರೆ ಅಡಿಕೆ ಏನಾಗುತ್ತೆ, ಫಾಸ್ಟಾಗಿ ಮೇಲಕ್ಕೆ ಬೆಳ್ಕೊಂಡು ಹೋಗ್ಬಿಡುತ್ತೆ. ಆ ಮೇಲಕ್ಕೆ ಬೆಳ್ಕೊಂಡು ಹೋದಾಗ ಇಲ್ಲ ತೆಂಗಿನ ಗಿಡ ಫೇಲ್ ಆಗುತ್ತೆ. ಅದಕ್ಕೋಸ್ಕರ ಏನ್ ಮಾಡಬೇಕು, ಅಡಿಕೆ ಮಾಡಿದ್ರೆ ಸಪ್ರೇಟ್ ಮಾಡೋದು ಒಳ್ಳೇದು, ಇಲ್ಲ ತೆಂಗು ಮಾಡಿದ್ರೆ ಸಪ್ರೇಟ್ ಮಾಡೋದು ಒಳ್ಳೇದು. ತೆಂಗೊಳಗೆ ಬೇರೆ ಬೆಳೆಗಳನ್ನ ಅಳವಡಿಸ್ಕೊಳ್ಳಿ, ಮಧ್ಯಂತರ ಬೆಳೆಗಳನ್ನ ಅದಾಗುತ್ತೆ. ಈ ಅಡಿಕೆ ಒಳಗೂ ಬೇರೆ ಬೆಳೆಗಳನ್ನ ಅಳವಡಿಸ್ಕೊಳ್ಳಿ, ಅದು ಆಗುತ್ತೆ. ಅದೇ ತೆಂಗು ಅಡಿಕೆ ಮಿಕ್ಸ್ ಆಗಿ ಒಂದು ಸಲ ಮಾಡಿದ್ರೆ ಅದು ತೊಂದರೆ ಆಗುತ್ತೆ. ಇದು ನಮ್ಮ ಮನೆ ಪಕ್ಕದಿಂದನೇ ಸ್ಟಾರ್ಟ್ ಆಗುತ್ತೆ. ನಮ್ಮ ಮನೆ ಪಕ್ಕದಲ್ಲಿ ನೋಡಿದ್ರೆ ನೋಡಿ, ಈಗ ಸೆಡ್ರಿದೆ ತುಂಬಾ, ಅಲ್ಲಿ ಅಲ್ಲಿ ಕ್ಯಾಮ್ರಾ ಮಾಡ್ಕೊಳ್ಳಿ, ತುಂಬಾ ಸೆಡ್ರು ಸೆದೆ ಎಲ್ಲ ಇದೆ, ನಿಮ್ಗೆ ಕಾಣಿಸುತ್ತೆ ನೋಡಿ. ಇಲ್ಲೆಲ್ಲ ತುಂಬಾ ಇದಿದೆ. ಬೇರೆ ಮನೆಗಳನ್ನ ನೋಡಿದೀನಿ, ಎಲ್ಲಿ ಅಚ್ಚುಕಟ್ಟಾಗಿ ಸ್ವಚ್ಛವಾಗಿ ಇಟ್ಕೊಂಡಿದ್ದಾರೆ. ಅವ್ರ ಮನೆ ಒಳಗೆ ಹಾವು ನುಗ್ಗಿರೋದು, ಅವ್ರ ಮನೆ ಒಳಗೆ ಹಾವಿರೋದೆಲ್ಲ ನಾನು ನೋಡಿದ್ದೀನಿ. ಖರ್ಜೂರ ಇದು ಒಂಬಾಳೆ ಬರ್ತಾ ಇದೆ.
ಹ್ಞೂ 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 ಹ್ಞೂ
ಇದು ಒಂದು ಗಿಡ ನೆಟ್ಕೊಂಡ್ರೆ ಫಸಲು ಬರಲ್ಲ.
ಹೌದು.
ಅದು ಯಾರಿಗೋ ಕಾಲ್ ಮಾಡಿದ್ದೀನಿ, ಅವರು ಇದ್ರ ಒಂಬಾಳೆ ಬಂದಾಗ ಬರೋ ಮೂಮೆಂಟಲ್ಲಿ ವಿಡಿಯೋ ಕಳಿಸಿ ಅಂತ ಹೇಳಿದ್ದಾರೆ.
ಹಾಂ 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 ಹಾಂ
ವಿಡಿಯೋ ಮಾಡಿಬಿಟ್ಟು ಅದು ಗಂಡು ಗಿಡ ಹೆಣ್ಣು ಗಿಡ ಯಾವುದೋ ಹೇಳ್ತಾರೆ.
ಹೌದು.
ಇದು ಗಂಡು ಗಿಡ ಆಗಿದ್ರೆ ಹೆಣ್ಣು ಗಿಡ ತಂದು ಇಟ್ಕೋಬೇಕು, ಹೆಣ್ಣು ಗಿಡ ಆಗಿದ್ರೆ ಗಂಡು ಗಿಡ ತಂದು ಇಟ್ಕೋಬೇಕು.
ಹ್ಞೂ ಹ್ಞೂ
ಪಕ್ಕದಲ್ಲಿ ಇಟ್ಕೊಂಡು ಆ ಹೂವನ್ನ ಅದ್ರ ಮೇಲೆ ಸ್ಪ್ರೇ ಮಾಡಿದರೆ ಅದು ಫಸಲು ಬರುತ್ತಂತೆ.
ಹ್ಞೂ ಹ್ಞೂ ಅದು ಮ್ಯಾನ್ಯುವಲ್ ಆಗಿ ನಾವೇ ಮಾಡ್ಬೇಕಂತ?
ಮಾಡ್ಬೇಕಂತೆ. ಇದು ನ್ಯಾಚುರಲ್ ಆಗಿ ಆಗಲ್ಲ ಆಗಲ್ಲ.
ಪರಾಗಸ್ಪರ್ಶ ಆಗಲ್ಲ.
ಇದು ಚಿಕ್ಕ ಗಿಡ, ಒಂದು 2-3 ವರ್ಷ ಆಗಿರೋ ಗಿಡ, ಒಳ್ಳೆ ಫಸಲು ಬರುತ್ತೆ, ಬರ್ತಾ ಇರುತ್ತೆ.
ಓಹೋ. ಹ್ಞೂ ಹ್ಞೂ ಏನು ಸರ್ ಇದು?
ಹ್ಞೂ, ಒಳ್ಳೆ ಚೆನ್ನಾಗಿದೆ.
ಯಾವ ಯಾವ ವೆರೈಟಿ ಸರ್ ಇದು?
ವೆರೈಟಿ ಗೊತ್ತಿಲ್ಲ, ನಾನು ಕೃಷಿ ಮೇಳಕ್ಕೆ ಹೋದಾಗ ಗಿಡಗಳೆಲ್ಲ ಇಟ್ಕೊಂಬರ್ತೀನಲ್ಲ, ಒಳ್ಳೆ ಫಸಲು ಬರ್ತಾ ಇರುತ್ತೆ.
ಹಾಂ ಹಾಂ
ಹಿಂಗೆ ಗಂಡು ಸಹ ಬರ್ತಾ ಇರುತ್ತೆ ಮೇಲಾಲೆ ಈಚೆಲ್ಲ ನೋಡಿ, ಈಚೆಲ್ಲ ನೋಡಿ, ಇದೊಂದು ಕಾಯಿ ಇದೆ.
ಹ್ಞೂ ಹ್ಞೂ
30 ಅಡಿ ಏನೋ ನೆಟ್ಟಿದೀವಲ್ವ, ಆ 30 ಅಡಿ ತೆಂಗಿದ್ರೆ ಈ ಮಧ್ಯದಲ್ಲೆಲ್ಲ ಖಾಲಿ ಜಾಗ ಇರುತ್ತಲ್ಲ, ಈ ಬಿಸಿಲು ನಮಗೆ ಬರೀ ತೆಂಗಿನ ಮೇಲೆ ಮಾತ್ರ ಬೀಳಲ್ಲ, ತೋಟದಲ್ಲೆಲ್ಲ ಬೀಳ್ತಾ ಇರುತ್ತೆ. ಅದೆಲ್ಲ ಭೂಮಿ ಮೇಲೆ ಬಿದ್ದು ವೇಸ್ಟ್ ಆಗುತ್ತೆ. ನಾವೇನ್ ಮಾಡ್ಬೇಕು, ಆ ಸೂರ್ಯನ ಶಕ್ತಿ ಏನಿದೆ ಆ ಗರಿಗಳಲ್ಲಿ ಅಡಾಪ್ಟ್ ಆಗುತ್ತೆ. ಆ ಗರಿಗಳಲ್ಲಿ ಅಡಾಪ್ಟ್ ಆಗದು ಅದು ಕೊನೆಗೆ ಆ ಗರಿ ಎಲ್ಲಿಗೆ ಹೋಗುತ್ತೆ, ಮಲ್ಚಿಂಗ್ ಮಾಡ್ತೀವಿ.
ಸರ್ ನಮಸ್ತೆ.
ನಮಸ್ಕಾರ ಸರ್,
ಹಾಂ ಸರ್, ನಿಮ್ಮ ಪರಿಚಯ ಮಾಡ್ಕೊಳ್ಳಿ.
ನನ್ನ ಹೆಸರು ನಾಗರಾಜ್ ಅಂತ ಸರ್. ಇಲ್ಲಿ ಜುಟ್ನಳ್ಳಿ ಬ್ಯಾಡ್ರಳ್ಳಿ ಗ್ರಾಮ ಅಂತ ಇದೆ, ಜೆ ಬ್ಯಾಡ್ರಳ್ಳಿ ಗ್ರಾಮ ಅಂತ ಹೇಳ್ತೀವಿ. ಶ್ರವಣಬೆಳಗೊಳ ಹೋಬಳಿ, ಚನ್ನರಾಯಪಟ್ಟಣ ತಾಲೂಕು, ಹಾಸನ ಡಿಸ್ಟಿಕ್. ಅದರಲ್ಲಿ ನಾವು ಮಾಡ್ತಾ ಇರೋದು ನೈಸರ್ಗಿಕ ಕೃಷಿ, ಅಂದರೆ ಜೀರೋ ಕಲ್ಟಿವೇಷನ್ ಅಂತ ಹೇಳ್ತಾರೆ, ಸಾವಯವ ಕೃಷಿ ಅಂತ ಹೇಳ್ತಾರೆ, ನ್ಯಾಚುರಲ್ ಫಾರ್ಮಿಂಗ್ ಅಂತ ಹೇಳ್ತಾರೆ. ಯಾವ್ದು ಬೇಕಾದ್ರೂ ತಿಳ್ಕೊಬೋದು. ಅದನ್ನು ನಾವು ಇಲ್ಲಿ ಯಾವ ರೀತಿ ಮಾಡಿದ್ದೀವಿ ಅಂತ ನಮ್ಮ ತೋಟದಲ್ಲಿ 1.5 ಎಕರೆ ತೋಟ ಇದೆ, ಚಿಕ್ಕ ತೋಟ. ಟೋಟಲ್ 2.5 ಎಕರೆ ಇದೆ. 2.5 ಎಕರೆ ಮಾಡ್ದಲ್ಲ, ನಮ್ಮ ಭಾಗಕ್ಕೆ ಏನು ಬಂದಿದೆ ಅದರಲ್ಲಿ 1.5 ಎಕರೆ ನಾವು ನ್ಯಾಚುರಲ್ ಫಾರ್ಮಿಂಗ್ ಮಾಡ್ತಾಯಿದ್ದೀವಿ. ಇನ್ನು ಮಿಕ್ಕಿದ್ದು ನಮ್ಮ ತಮ್ಮನ ಭಾಗದಲ್ಲಿದೆ, ಅದನ್ನು ನಾವೇ ಮಾಡ್ತಾಯಿದ್ದೀವಿ. ಅಂದರೆ ಅದರಲ್ಲೇನೂ ಅಳವಡಿಸಿಲ್ಲ, ಅದನ್ನು ನಾನು ಮುಂದೆ ಇಲ್ಲಿ ತೋರಿಸ್ತಾ ಹೋಗ್ತೀನಿ.
ಓಕೆ ಸರ್, ಎಷ್ಟು ವರ್ಷದಿಂದ ನ್ಯಾಚುರಲ್ ಫಾರ್ಮಿಂಗ್ ಮಾಡ್ತಾಯಿದ್ದೀರಾ?
ಈಗ ನಾವು ಗಿಡಗಳನ್ನೆಲ್ಲ ನೆಟ್ಟು ಶುರು ಮಾಡಿ ಒಂದು 3-4 ವರ್ಷದಿಂದ ಮಾಡ್ತಾಯಿದ್ದೀವಿ. ಉಳುಮೆ ಎಲ್ಲ ನಿಲ್ಲಿಸಿ ಹೆಚ್ಚು ಕಮ್ಮಿ ಒಂದು 10 ವರ್ಷ ಆಯಿತು ಸರ್. 10 ವರ್ಷದಿಂದ ಉಳುಮೆ ಎಲ್ಲ ಮಾಡಿಲ್ಲ.
ಓಕೆ. ಹಾಂ ಹಾಂ
ಯಾವುದೇ ರೀತಿ ತೋಟಕ್ಕೆ ಮಣ್ಣಾಗಲಿ ಇನ್ನೊಂದಾಗಲಿ ಏನೂ ಓಡಿಸಿಲ್ಲ. ನಾನು 17 ವರ್ಷ ಹುಡುಗ, ಈಗ 46 ವರ್ಷ ನನಗೆ. 17 ವರ್ಷದ ಹುಡುಗ ಇದ್ದಾಗೆ ಕೆಲವು ಹಳೆ ತೆಂಗಿನ ಗಿಡಗಳು ಇದ್ದು, ಕೆಲವು ಇನ್ನು ತುಂಬ ಸೊಸೆಗಳನ್ನ ನಾನು 17 ವರ್ಷದ ಹುಡುಗ ಇದ್ದಾಗ ನಾವು ನಮ್ಮ ತಂದೆಲ್ಲ ಸೇರ್ಕೊಂಡು ನೆಟ್ಟಿದ್ದು. ಬರೀ ತೆಂಗು ಮಾತ್ರ ಇತ್ತು. ಆ ತೆಂಗೊಳಗೆ ಇನ್ನೇನು ಮಾಮೂಲಿ ರಾಗಿ, ಜೋಳದ ಕಡ್ಡಿ, ದನಿಗೆ ಇವನ್ನೆಲ್ಲ ಬೆಳೀತಿದ್ದೋ ಅಷ್ಟೇ ಗೊತ್ತಿದ್ದು ರೈತರಿಗಾಗ. ಈಗ ನಮಗೆಲ್ಲ ಈ ತಿಳುವಳಿಕೆ ಬಂದಮೇಲೆ ಏನೇನು ಮಾಡಬೇಕು ಅಂತ ನ್ಯಾಚುರಲ್ ಫಾರ್ಮಿಂಗ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಓಕೆ, ಬರೀ ತೆಂಗಿನ ತೋಟದಲ್ಲಿ ಏನೇನು ಅಳವಡಿಸ್ಕೊಂಡಿದ್ದೀರಾ? ಖಾಲಿ ಇದ್ದ ತೆಂಗಿನ ತೋಟ ಈಗ ಭರ್ತಿಯಾಗಿದೆ, ಏನೇನು ಅಳವಡಿಸ್ಕೊಂಡಿದ್ದೀರಾ?
ತೆಂಗಿನ ತೋಟ ಭರ್ತಿಯಾಗಿದೆ. ಅದರಲ್ಲಿ ಈಗ ತೆಂಗಿನ ತೋಟದಲ್ಲಿ ಫಸ್ಟು ಗ್ಲೀರಿಸಿಡಿಯಾ ತಂದು ನೆಟ್ಟು ಹತ್ತತ್ತಡಿಗೆ ಒಂದೊಂದು, ಆ ಗ್ಲೀರಿಸಿಡಿಯಾ ಮಧ್ಯೆ ಹತ್ತತ್ತಡಿಗೆ ಒಂದೊಂದು ಬಾಳೆ ತಂದು ಹಾಕಿದ್ದು. ಆಮೇಲೆ ಈ ಸಾಂಬಾರು ಬೆಳೆಗಳ ಬಗ್ಗೆ ಸ್ವಲ್ಪ ನಮಗೆ ಪರಿಚಯ ಇತ್ತು, ನಮ್ಮ ಬ್ರದರು ಅದೇ ಇಲಾಖೆಯಲ್ಲಿ ಇರೋದ್ರಿಂದ ವೆನಿಲಾನು ತಂದು ಹಾಕೊಂಡು, ವೆನಿಲಾ ಒಳ್ಳೆ ಬೆಲೆ ಇರುತ್ತೆ ಕೆಲವು ಟೈಮಲ್ಲೆಲ್ಲ, ವೆನಿಲಾ ತಂದು ಹಾಕೊಂಡ್ವಿ. ಏಲಕ್ಕಿನೂ ಬೆಳೆದಿದ್ದೀವಿ, ಮೆಣಸಿನ ಗಿಡ ಎಲ್ಲ ನಾಟಿ ಮಾಡಿದ್ವಿ, ಮೆಣಸು ಕಾಳು ಮೆಣಸು ಗಿಡನ. ಮತ್ತು ಹಣ್ಣಿನ ಗಿಡಗಳು ಸಾಕಷ್ಟು ವೆರೈಟಿ ಹಣ್ಣಿನ ಗಿಡಗಳಿದೆ. ಒಂದು 20-30 ವೆರೈಟಿ ಹಣ್ಣಿನ ಗಿಡಗಳಿದೆ. ಒಂದು 10-12 ವೆರೈಟಿ ಫಸಲು ಬರ್ತಾಯಿದೆ ನಮಗೆ ಆಲ್ರೆಡಿ. ಅದನ್ನು ಈಗ ನಮ್ಮ ಮನೆ ಮಕ್ಕಳಿಗೆ ತಿನ್ನೋದಕ್ಕೆ ಎಲ್ಲ ಒಂದನ್ನು ಮಾರಲ್ಲ, ಒಂದೊಂದು ಗಿಡ ಎಲ್ಲ 50 kg, 100 kg, 25 kg ಎಲ್ಲ ಬಂದಿದೆ. ಅದನ್ನೆಲ್ಲ ನಮ್ಮ ಮನೆ ಯೂಸ್ಗೆ ನಾವು ಬಳಸ್ಕೊತೀವಿ. ಅದಕ್ಕೋಸ್ಕರನೇ ಹಣ್ಣಿನ ಗಿಡಗಳನ್ನ ಹಾಕಿರೋದು ನಾವು.
ಓಕೆ, ಈ ರೀತಿಯಾಗಿ ನಿಮ್ಮ ಖಾಲಿ ಇದ್ದ ತೆಂಗಿನ ತೋಟನ ಭರ್ತಿ ಮಾಡಿದ್ದೀರಿ.
ಹೌದು,
ಓಕೆ ಸರ್, ನೀವು ಅಡಿಕೆ ಹಾಕ್ಕೊಂಡಿಲ್ವಾ?
ಅಡಿಕೆನೂ ಹಾಕಿದ್ದೀವಿ ಸ್ವಲ್ಪ, ಅಡಿಕೆನೂ ಕೆಲವು ಕಡೆ ಹಾಕಿದ್ದೀವಿ.
ಅಡಿಕೆನೂ ಹಾಕ್ಕೊಂಡಿದ್ದೀರಾ? ಯಾವ ಪ್ರಮಾಣದಲ್ಲಿ?
ಎಲ್ಲಿ ಉದ್ದ ತೆಂಗಿನ ಮರ ಇದೆ ಅಲ್ಲಿ ಅಡಿಕೆನೂ ಕೂಡ ಹಾಕಿದ್ದೀವಿ.
ಹಾಂ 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 ಓಕೆ,
ಅಂದರೆ ಅಡಿಕೆ ತೆಂಗಿನ ಮರದೊಳಗೆ ಚಿಕ್ಕ ತೆಂಗಿನ ಗಿಡದೊಳಗೆ ಏನಕ್ಕೆ ಹಾಕ್ಬಾರ್ದು ಅಂದರೆ, ಅಡಿಕೆ ಏನಾಗುತ್ತೆ ಫಾಸ್ಟಾಗಿ ಮೇಲಕ್ಕೆ ಬೆಳ್ಕೊಂಡು ಹೋಗ್ಬಿಡುತ್ತೆ. ಆ ಮೇಲಕ್ಕೆ ಬೆಳ್ಕೊಂಡು ಹೋದಾಗ ಇಲ್ಲ ತೆಂಗಿನ ಗಿಡ ಫೇಲ್ ಆಗುತ್ತೆ.
ಹೌದು.
ಅದಕ್ಕೋಸ್ಕರ ಏನು ಮಾಡಬೇಕು, ಅಡಿಕೆ ಮಾಡಿದ್ರೆ ಸಪ್ರೇಟ್ ಮಾಡೋದು ಒಳ್ಳೇದು, ಇಲ್ಲ ತೆಂಗು ಮಾಡಿದ್ರೆ ಸಪ್ರೇಟ್ ಮಾಡೋದು ಒಳ್ಳೇದು. ತೆಂಗೊಳಗೆ ಬೇರೆ ಬೆಳೆಗಳನ್ನ ಅಳವಡಿಸ್ಕೊಳ್ಳಿ, ಮಧ್ಯಂತರ ಬೆಳೆಗಳನ್ನ, ಅದಾಗುತ್ತೆ. ಈ ಅಡಿಕೆ ಒಳಗೂ ಬೇರೆ ಬೆಳೆಗಳನ್ನ ಅಳವಡಿಸ್ಕೊಳ್ಳಿ, ಅದು ಆಗುತ್ತೆ. ಅದೇ ತೆಂಗು ಅಡಿಕೆ ಮಿಕ್ಸ್ ಆಗಿ ಒಂದು ಸಲ ಮಾಡಿದರೆ ಅದು ತೊಂದರೆ ಆಗುತ್ತೆ, ಯಾವ್ದಾದ್ರು ಒಂದು ಫೇಲ್ ಆಗುತ್ತೆ.
ಹ್ಞೂ ಹ್ಞೂ ಓಕೆ
ನಮಗೆ ಒಂದೇ ಕೈಗೆ ಬರೋದು, ಇಲ್ಲ ಅದು ಫೇಲ್ ಆಗ್ಬೋದು, ಇಲ್ಲ ಇದು ಫೇಲ್ ಆಗ್ಬೋದು. ಅದಕ್ಕೋಸ್ಕರ ನಾವೇನು ಮಾಡಿದ್ವಿ, ತೆಂಗು ಮೇಲಕ್ಕೆ ಹೋಗಿದೆ, ಎಲ್ಲಿ 30 ಅಡಿ 40 ಅಡಿ ಹೈಟ್ ಹೋಗಿದೆ ಅಲ್ಲಿ ಮಾತ್ರ ಕೆಲವು ಜಾಗದಲ್ಲಿ ಅಡಿಕೆನ ಹಾಕಿದ್ವಿ, ಒಂದು 300 ಅಡಿಕೆನ.
ಓಕೆ,
ಇನ್ನು ಚಿಕ್ಕ ಗಿಡಗಳಿಗೆಲ್ಲ ಅಡಿಕೆ ನಾವು ಅಳವಡಿಸಿಲ್ಲ.
ಹಾಂ ಹಾಂ, ತೆಂಗು ಎತ್ತರ ಇರುತ್ತೆ, ಅದಕ್ಕೇನು ಡಿಸ್ಟರ್ಬ್ ಮಾಡಲ್ಲ ಅಂದ್ಬಿಟ್ಟು ಅಡಿಕೆನ ಹಾಕಿದ್ದೀರಾ?
ಅಡಿಕೆ ಕೆಳಗಡೆ ಇರುತ್ತೆ. ಅಡಿಕೆ ತೆಂಗಿಗಿಂತ ಮೇಲೆ ಹೋಗೋ ಅಂಥದ್ದು ಯಾವ ಮರನೂ ಹಾಕ್ಬಾರ್ದು ಅನ್ನೋದು ನನ್ನ ಅನಿಸಿಕೆ.
ಹ್ಞೂ, ಹೌದು.
ತೆಂಗೆ ಮೇಲಿರಬೇಕು, ಅದ್ರ ಕೆಳಗಡೆ ಏನು ಬೇಕಾದ್ರೂ ಬೆಳೀರಿ, ಬೆಳಿಬಾರ್ದು ಅಂತಲ್ಲ. ಆ ತೆಂಗಿನ ಮೇಲ್ಗಡೆ ನೀವು ಯಾವುದೇ ಕಾಡು ಮರ ಏನು ಬೆಳೆಸಬಾರ್ದು.
ಹ್ಞೂ ಹ್ಞೂ
ತೀರಾ ಒಂದು 10 ಎಕರೆ ಪ್ಲಾಟ್ ದೊಡ್ಡ ಬೌಂಡ್ರಿ ಇತ್ತು ಅಂತ ಅಂದರೆ ಬಾರ್ಡಲ್ಲಿ ಬೇಕಾದ್ರೆ ಕಾಡು ಮರಗಳನ್ನ ನಮಗೆ ಬೇಕಾದಂಥ ಒಡ್ಡು ಬರೋಂಥ ಮರಗಳನ್ನ ಹಾಕೋಬೋದು. ಆದರೆ ತೆಂಗಿನ ಮಧ್ಯ ಮಧ್ಯ ನಾವು ಕಾಡು ಮರಗಳನ್ನ ಇಲ್ಲೊಂದು ಎರಡು ನಿಮ್ಗೆ ಉದಾಹರಣೆ ತೋರಿಸ್ತೀನಿ. ಆ ಥರ ಏನಾದ್ರು ಬೆಳೆಸಿದ್ರೆ ಆ ತೆಂಗಿನ ಮರ ಎದುರುತ್ತೆ.
ಓಕೆ, ಹಾಂ ಹಾಂ ಹಾಂ
ಏನು ಆ ನೆರಳಿಗೆ ಅದು ನೆರಳು ಬೀಳುತ್ತಲ್ಲ, ಅದಕ್ಕೆ ಎದುರುತ್ತೆ. ಆಮೇಲೆ ಇನ್ನೊಂದೇನಂದ್ರೆ, ಈಗ ಒಂದು ತೆಂಗಿನ ಗಿಡ ನೋಡಿ, ಆ ಗರಿ ಮೇಲೆ ಗರಿ ಮೇಲೆ ಗರಿ ಮೇಲೆ ಅದ್ರದ್ದೇ ಇರುತ್ತೆ.
ಓಕೆ, ಹಾಂ ಹಾಂ
ಕೆಲವು ಸಂದರ್ಭದಲ್ಲಿ ಆ ಬಿಸಿಲು ಬೀಳ್ತಾರಲ್ಲ ಕೆಳ್ಳು ಗರಿಗೆ, ಅದ್ರದ್ದೇ ನೆರಳಲ್ಲಿ ಹಂಗೆಲ್ಲ ಇದ್ದಾಗ ನಾವು ಇನ್ನೂ ತೋಟದೊಳಗೆ ಆ ಥರ ಎಲ್ಲ ಗಿಡಗಳು ಬೇರೆ ಬೇರೆ ಗಿಡಗಳೆಲ್ಲ ಹಾಕಿದ್ರೆ ಇನ್ನೆಷ್ಟು ನೆರಳಾಗುತ್ತೆ ತೋಟಕ್ಕೆ.
ಹಾಂ ಹಾಂ ಹಾಂ
ಅದಕ್ಕೆ ಸಂಪೂರ್ಣ ಬಿಸಿಲು ಬೇಕು, ಎಲ್ಲ ಗರಿಗಳಿಗೂ ಬಿಸಿಲು ಬೀಳಬೇಕು.
ಹೌದು.
ನೀವು ನೋಡಿದ್ದೀರ ಉದಾಹರಣೆ,
ಹ್ಞೂ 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 ಹ್ಞೂ
ಎಷ್ಟೋ ಮನೆಗಳ ಹತ್ರ ಇಲ್ಲ ಮನೆ ಮುಂದೆ ಒಂಟಿ ಒಂದು ಎರಡು ಗಿಡ ಇರ್ತವೆ ನೋಡಿದ್ರೆ ತೆಂಗಿನ ಗಿಡ, ಅಷ್ಟೊಂದು ಫಸಲಿರುತ್ತೆ.
ಹೌದೌದು, ಅದನ್ನೇ. ಹೌದು.
ಏನಕ್ಕಿರುತ್ತೆ ಅಂತ ಗೊತ್ತಾ?
ಹಾಂ ಹಾಂ.
ಅದಕ್ಕೆ ಸುತ್ತಮುತ್ತ ಯಾವುದೇ ಗಿಡ ಮರಗಳು ಬೇರೆ ತೆಂಗಿನ ಗಿಡಗಳು ಇರಲ್ಲ, ಅದು ಎರಡೇ ಇರುತ್ತೆ. ಅದು ಸುತ್ತಲಿಂದ ಇದು ಸರಾಗವಾಗಿ ಸೂರ್ಯನ ಬೆಳಕು ಅದ್ರ ಮೇಲೆ ಬೀಳೋದ್ರಿಂದ ಅಷ್ಟು ಇಳುವರಿ ಜಾಸ್ತಿ. ರೋಡಲ್ಲೆಲ್ಲ ಇರ್ತವೆ ನೋಡಿ, ರೋಡ್ ಗಟ್ಟಿಯಾಗಿ ಡಾಂಬರ್ ರೋಡ್ ಪಕ್ಕದಲ್ಲೆಲ್ಲ ಇರ್ತಾವೆ, ಅವೆಲ್ಲ ತುಂಬ ಫಸಲು ಇರುತ್ತೆ.
ಹೌದು.
ಅದು ಇನ್ನೇನಿಲ್ಲ, ಸೂರ್ಯನ ಬೆಸಲು ಇದು ಬೆಳಕನ್ನು ಸಂಪೂರ್ಣವಾಗಿ ಬಳಸ್ಕೊಳ್ತದೆ.
ಹ್ಞೂ ಹ್ಞೂ ಹ್ಞೂ.
ಅದಕ್ಕೋಸ್ಕರ ಅಷ್ಟೊಂದು ಫಸಲು ಬರೋದು.
ಹೌದು.
ಅದನ್ನು ನಮ್ಮ ಇಲ್ಲಿ ಆ ಥರ ಮಾಡಿದ್ರು ಇಲ್ಲೂ ಬರುತ್ತೆ.
ಹ್ಞೂ
ತೋಟದಲ್ಲಿ ಒಂದು 33 ಅಡಿ 36 ಅಡಿ ಇನ್ನೂ ಒಳ್ಳೇದು.
ಹ್ಞೂ ಹ್ಞೂ
33 ಅಡಿ ಗಿಂತ ಕಮ್ಮಿ ಹಾಕ್ಲೇಬಾರ್ದು ನಮ್ಮ ಲೆಕ್ಕ. ಈಗ ನಾವು ತಪ್ಪು ಮಾಡಿದ್ದೀವಿ, ನಾವು ಚಿಕ್ಕ ಹುಡುಗರಲ್ಲಿದ್ದ ಮಾಡಿ ತಿಳುವಳಿಕೆ ಇರಲಿಲ್ಲ, ಅದ್ರ ಪರಿಣಾಮ ನಿಮಗೆ ತೋರಿಸ್ತೀನಿ.
ಹ್ಞೂ ಹ್ಞೂ. ಓಕೆ. ಹಾಂ ಹಾಂ
ಅದ್ರಲ್ಲಿ ಕಮ್ಮಿ ಆಗಿರೋದು ಮತ್ತು ಫ್ರೀ ಆಗಿರೋ ಮರಗಳಲ್ಲಿ ಫಸಲು ಬಂದಿರೋದು ಅದನ್ನು ನಿಮಗೆ ತೋರಿಸ್ತೀನಿ.
ಹಾಂ ಹಾಂ. ಓಕೆ.
ಹಾಂ,
ಇನ್ನು ಇದು ನಿಮ್ಮ ಮನೆನಾ?
ಅದು ನಮ್ಮನೆ.
ಇದು ನಿಮ್ಮ ಮನೆ, ಇದು ನಿಮ್ಮ ತೋಟ.
ಇದು ನಮ್ಮ ಮನೆ ಪಕ್ಕದಿಂದನೇ ಸ್ಟಾರ್ಟ್ ಆಗುತ್ತೆ ನೋಡಿ.
ಹಾಂ ಹಾಂ
ನಮ್ಮ ಮನೆ ಪಕ್ಕದಲ್ಲಿ ನೋಡಿದರೆ ನೋಡಿ, ಈಗ ಸೆಡ್ರಿದೆ ತುಂಬ, ಅಲ್ಲಿ ಅಲ್ಲಿ ಕ್ಯಾಮ್ರಾ ಮಾಡ್ಕೊಳ್ಳಿ, ತುಂಬ ಸೆಡ್ರು ಸೆದೆ ಎಲ್ಲ ಇದೆ, ನಿಮಗೆ ಕಾಣಿಸುತ್ತೆ ನೋಡಿ.
ಹಾಂ ಹಾಂ.
ಇಲ್ಲೆಲ್ಲ ತುಂಬ ಇದಿದೆ ಅಲ್ವಾ?
ಓಕೆ. ಹಾಂ
ಈ ಬೇರೆ ಮನೆಗಳನ್ನ ನೋಡಿದ್ದೀನಿ, ಎಲ್ಲಿ ಅಚ್ಚುಕಟ್ಟಾಗಿ ಸ್ವಚ್ಛವಾಗಿ ಇಟ್ಕೊಂಡಿದ್ದಾರೆ.
ಹಾಂ ಹಾಂ.
ಅವ್ರ ಮನೆ ಒಳಗೆ ಹಾವು ನುಗ್ಗಿರೋದು, ಅವ್ರ ಮನೆ ಒಳಗೆ ಹಾವಿರೋದೆಲ್ಲ ನಾನು ನೋಡಿದ್ದೀನಿ, ಆಯ್ತಲ್ವಾ?
ಓಕೆ.
ನೋಡಿ ಇಲ್ಲಿ ಇಲ್ಲಿ ಸೆಡ್ರೆಲ್ಲ ಇದೆ. ಅಂದರೆ ಮಾಡ್ಕೊಳ್ಳಿ ಅಂತ ನಾನು ಹೇಳ್ತಲ್ಲ, ಅನಿವಾರ್ಯವಾಗಿ ಆಗಿದೆ.
ಹಾಂ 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 ಹಾಂ.
ಎಲ್ಲ ಮನೆ ರಿಪೇರಿ ಮಾಡೋಕ್ಕೆ ಹಾಕಿರೋದು, ಕ್ಲೀನ್ ಮಾಡಿಲ್ಲ, ಆಗಿದೆ.
ಓಕೆ.
ಇಲ್ಲೆಲ್ಲ ಸೆಡ್ರಿದೆ.
ಹ್ಞೂ ಹ್ಞೂ
ಅಂದರೆ ಹಾವುಗಳು ಇಲ್ಲಿ ಇರೋದು ನೋಡಿ, ಸುತ್ತಮುತ್ತ ಇದ್ದಾವೆ, ಇಲ್ಲಿ ಇದ್ದುದು ನೋಡಿದ್ದೀನಿ.
ಹ್ಞೂ. ಹಾಂ.
ಅಂದರೆ ಹಂಗೆ ಅಂದ್ಬಿಟ್ಟು ಸಂಪೂರ್ಣ ಇದ್ರೊಳಗೆಲ್ಲ ಬರೀ ಹಾವುಗಳೇ ತುಂಬಿಲ್ಲ, ಅದು ಬೇರೆ ಕಡೆನೂ ಇರುತ್ತೆ, ಇಲ್ಲಿ ಇರುತ್ತೆ, ಆ ಥರ ಇರ್ಬೋದು.
ಓಕೆ. ಹಾಂ ಹಾಂ.
ಆದರೆ ಒಂದೇ ಒಂದು ದಿವಸ ನಾವು 20 ವರ್ಷದಿಂದ ಇಲ್ಲಿ ವಾಸ ಇದ್ದೀವಿ.
ಹ್ಞೂ ಹ್ಞೂ.
ಮೊದಲು ಇದಕ್ಕಿಂತ ಕಿಟಕಿ ಬಾಗಿಲೆಲ್ಲ ಓಪನ್ ಇತ್ತು, ಎಲ್ಲ ರೆಡಿ ಮಾಡಿರಲಿಲ್ಲ.
ಓಕೆ.
ಒಂದೇ ಒಂದು ಹಾವು ಮನೆ ಒಳಗೆ ಇದುವರೆಗೂ ಬಂದಿಲ್ಲ. ಯಾಕೆಂದರೆ ಅದಕ್ಕೆ ಅನುಕೂಲ ಆಗಂಥ ಪ್ಲೇಸ್ ಇಲ್ಲೇ ಇರೋದ್ರಿಂದ ಅದು ಒಳಗೆ ಬರಲ್ಲ.
ಹಾಂ. ಹೌದು. ಓಹೋ.
ಅದೇ ಬಯಲಾಗ್ಬಿಟ್ರೆ ಏನಾಗುತ್ತೆ, ಸೀದಾ ನೆರಳಿಗೆ ಬಿಸಿಲಿಗೆ ತಡಿನಾರ್ದನೋ ಏನೋ ಮನೆ ಒಳಗಡೆ ಬಂದ್ಬಿಡ್ತದು.
ಹಾಂ ಹಾಂ. ಈಗ ಇಲ್ಲೆಲ್ಲ ಹಾವಿದೆ ಅಂತ ನೀವು ಹೇಳ್ತೀರಲ್ವ?
ಅಲ್ಲಿ ಇರ್ಬೋದು, ಅಂದರೆ ಅದು ತುಂಬ ಇಲ್ಲೆಲ್ಲ ಫುಲ್ ಇಲ್ಲ, ಯಾವತ್ತೂ ಒಂದು ಇರ್ಬೋದು ಆ ಥರ.
ಹಾಂ. ಅಲ್ಲ, ನೋಡಿದ್ದೀರ ಒಟ್ಟಿನಲ್ಲಿ? ಹಾಂ ಹಾಂ.
ನೋಡಿದ್ದೀವಿ. ಆ ಥರ ಏನು ಸಮಸ್ಯೆ ಇಲ್ಲ, ಒಳಗೆ ಒಂದು ದಿವಸನೂ ಬಂದಿಲ್ಲ. ಅದೇ ಬೇರೆ ಮನೆಗಳಲ್ಲಿ ಊರೊಳಗೆಲ್ಲ ನಾನು ನೋಡಿದ್ದೀನಲ್ಲ, ಅಲ್ಲೆಲ್ಲ ಬೈಲಿದೆ, ತುಂಬ ಸ್ವಚ್ಛವಾಗಿಟ್ಟಿದೆ, ಎಲ್ಲ ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ. ಓಕೆ.
ಮನೆ ಒಳಗೆ ಹಾವು ಬಂದಿದೆ ಟೈಲ್ಸ್ ನೆಲದೊಳಗೆಲ್ಲ. ಅದು ನಮ್ಮ ಮನೆ ಇದಕ್ಕಿಂತ ಇನ್ನೂ ಇದಿತ್ತು, ಈಗೆಲ್ಲ ರೆಡಿ ಮಾಡಿರೋದು ನಾವು ಗಿಲೋ ಮಾಡಿ.
ಹಾಂ ಹಾಂ ಹಾಂ. ಓಕೆ.
ಈ ಪಾನ್ಸಂದು ಗಿನ್ಸಂದೆಲ್ಲ ಇತ್ತು, 20 ವರ್ಷದಿಂದ ಎಲ್ಲ ವಾಸ ಇರೋದು.
ಹ್ಞೂ ಹ್ಞೂ.
ಅಂಥ ಟೈಮಲ್ಲೂ ಯಾವತ್ತೂ ಏನೇ ಸೆಡ್ ಇದ್ರು ಒಳಗಡೆ ಒಂದೇ ಒಂದು ಹಾವು ಬಂದಿಲ್ಲ. ಯಾಕೆ ಇಲ್ಲೇ ಅನುಕೂಲ ಇದೆ, ಇಲ್ಲೇ ಇರ್ತವೆ.
ಅದೇನೆ. ಹಾಂ ಹಾಂ ಹಾಂ. ಹೌದು ಹೌದು ಹೌದು.
ನಾವು ನೋಡ್ಕೊಂಡು ತಿರ್ಗಾಡ್ಬೇಕು. ನಾವು ಅದ ಅವ್ರ ತಪ್ಪ, ಹಾವಿನ ತಪ್ಪಲ್ಲ ಅದು.
ಹಾಂ. ಹೌದು.
ನಾವು ಅವನ್ನ ನೋಡ್ಕೊಂಡು ತಿರ್ಗಾಡ್ಬೇಕು.
ಹ್ಞೂ ಹ್ಞೂ.
ನೀವು ನೋಡ್ಕೊಳ್ದಾನೆ ಎಲ್ಲಿ ತಿರ್ಗಾಡಕ್ಕೆ ಹೋದ್ರೆ, ನೀವು ಯಾವ ಬಯಲು ಜಾಗದಲ್ಲಿ ತಿರ್ಗಾಡಕ್ಕೆ ಹೋದ್ರೂ ಅದು ಅಲ್ಲೂ ಹಾವಿರುತ್ತೆ.
ಹೌದು. ಕರೆಕ್ಟ್.
ಮೊನ್ನೆ ಹಿಂಗೆ ಒಂದು ಸ್ವಲ್ಪ ನಮಗೆ ಇದು ಕಲಹುಚ್ಚು ಡ್ರಾಮಾ ಇದೆಲ್ಲ ಹಾಡು ಆಡ್ಕೊಂಡು ಅಲ್ಲಿ ಮೇಲ್ಗಡೆ ಅಲ್ಲಿ ಬಾರೆ ಕಡೆ ದನ ಕಟ್ಬಿಟ್ಟು ಬರ್ತಾ ಇದ್ದೆ.
ಹಾಂ ಹಾಂ.
ನಾನು ಯಾವ ಕಡೆ ನೋಡ್ಕೊಂಡು ಹಾಡು ಆಡ್ಕೊಂಡು ಬರ್ತಾ ಇದ್ದೀನಿ, ಇಷ್ಟೇ ಹತ್ರದಲ್ಲಿ ಅದು ಸೆಡೆ ಹಿಂಗೆ ಬಿಡ್ತಾ ಇದೆ, ಎತ್ತಾ ಇದೆ, ಏನು ಕಡಿಯೋದಕ್ಕೆ ಇಷ್ಟೇ ಹತ್ರದಲ್ಲಿ ಹಿಂದ್ಗಡೆ ಬಂದ್ಬಿಟ್ಟೆ.
ಓಕೆ. ಹಾಂ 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 ಹಾಂ. ಓಕೆ.
ಹಂಗೆಲ್ಲ ಎಲ್ಲಿ ಬೇಕಾದ್ರೂ ಇರ್ತವೆ, ನಮ್ಮ ತೋಟದಲ್ಲೇ ಇರಬೇಕು ಅಂತ ಏನಲ್ಲ.
ಹಾಂ ಹಾಂ ಹಾಂ.
ಹಂಗಂದ್ಬಿಟ್ಟು ಡೈಲಿ ಏನು ಸಿಗಲ್ಲ ನಮಗೆ, ಅಪರೂಪಕ್ಕೆ ಎಲ್ಲ ಒಂದೊಂದು ಸಿಗ್ತವೆ.
ಹೌದು. ಸಿಗ್ತವೆ.
ಅಂದರೆ ವರ್ಷಕ್ಕೊಂದ್ಸಲಿಯೋ ಒಂದು ವರ್ಷಕ್ಕೊಂದ್ಸಲಿ ಯಾವುದೋ ಒಂದು ಕಾಣ್ಬೋದು. ಆ ಮಾಮೂಲಿ ಅದ್ರ ಪಾಡಿಗೆ ಅದು ವಾಸ ಮಾಡ್ತಾ ಇರುತ್ತೆ.
ಹಾಂ ಹಾಂ. ಹೌದು
ಅದು ಎಲ್ಲ ತಾನೂ ಇದೆ, ಬರೀ ನಮ್ಮ ತೋಟ ಅಂತ ಏನಲ್ಲ.
ಹೌದು.
ಬನ್ನಿ,
ತುಪ್ಪಿರಕಾಯಿ ಅಲ್ಲ ಇದು? ತುಪ್ಪಿರೆ.
ತುಪ್ಪದೀರೆಕಾಯಿ ಅದು.
ಹಾಂ ಹಾಂ
ಅದು ತುಪ್ಪದೀರೆಕಾಯಿ ಅಷ್ಟು ನಮಗೆ ಸಾಂಬಾರಿಗೆ ಏನು ಟೇಸ್ಟ್ ಬರಲ್ಲ, ಆರೋಗ್ಯಕ್ಕೆ ಒಳ್ಳೇದಿರ್ಬೋದೇನೋ, ಸಾಂಬಾರಿಗೆ ಏನಂತ ಟೇಸ್ಟ್ ಬರಲ್ಲ.
ಹಾಂ ಹಾಂ ಓಕೆ.
ಫಸಲು ಚೆನ್ನಾಗಿ ಬರುತ್ತೆ, ಸಾಂಬಾರಿಗೆ ಪಲ್ಯಕ್ಕೆ ಅಷ್ಟೊಂದು ಟೇಸ್ಟ್ ಬರಲ್ಲ, ಹಂಗಾಗಿ ಅಷ್ಟೇನು ಬಳಸಲ್ಲ ಇದನ್ನು.
ಹಾಂ ಹಾಂ ಮೈಯೂಜ ಬ್ರಷಾಗಿ ಯೂಸ್ ಮಾಡ್ತಾರೆ ಇದನ್ನ.
ಹೌದು, ಮೈ ಯೂಸ್ ಬ್ರಷಾಗಿ ನ್ಯಾಚುರಲ್ ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ ಇದು.
ನಮ್ಮ ಆರ್ಗ್ಯಾನಿಕ್ ಸ್ಟೋರ್ಗಳಲ್ಲಿ ಸಿಗುತ್ತೆ.
ಹೌದೌದು. ನೋಡಿ, ಇದು ಖರ್ಜೂರ, ಈ ಒಂಬಾಳೆ ಬರ್ತಾ ಇದೆ.
ಹ್ಞೂ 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 ಹ್ಞೂ
ಇದು ಒಂದು ಗಿಡ ನೆಟ್ಕೊಂಡ್ರೆ ಫಸಲು ಬರಲ್ಲ.
ಹೌದು.
ಅದು ಯಾರಿಗೋ ಕಾಲ್ ಮಾಡಿದ್ದೀನಿ, ಅವರು ಇದ್ರ ಒಂಬಳೆ ಬಂದಾಗ ಬರೋ ಮೂಮೆಂಟಲ್ಲಿ ವೀಡಿಯೋ ಕಳಿಸಿ ಅಂತ ಹೇಳಿದ್ದಾರೆ.
ಹಾಂ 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 ಹಾಂ
ವೀಡಿಯೋ ಮಾಡಿಬಿಟ್ಟು ಅದು ಗಂಡು ಗಿಡ ಹೆಣ್ಣು ಗಿಡ ಯಾವುದೋ ಹೇಳ್ತಾರೆ.
ಹೌದು.
ಇದು ಗಂಡು ಗಿಡ ಆಗಿದ್ರೆ ಹೆಣ್ಣು ಗಿಡ ತಂದು ಇಟ್ಕೋಬೇಕು, ಹೆಣ್ಣು ಗಿಡ ಆಗಿದ್ರೆ ಗಂಡು ಗಿಡ ತಂದು ಇಟ್ಕೋಬೇಕು.
ಹ್ಞೂ ಹ್ಞೂ
ಪಕ್ಕದಲ್ಲಿ ಇಟ್ಕೊಂಡು ಆ ಹೂವನ್ನ ಅದ್ರ ಮೇಲೆ ಸ್ಪ್ರೇ ಮಾಡಿದರೆ ಅದು ಫಸಲು ಬರುತ್ತಂತೆ.
ಹ್ಞೂ ಹ್ಞೂ ಅದು ಮ್ಯಾನ್ಯುವಲ್ ಆಗಿ ನಾವೇ ಮಾಡ್ಬೇಕಂತ?
ಮಾಡ್ಬೇಕಂತೆ. ಇದು ನ್ಯಾಚುರಲ್ ಆಗಿ ಆಗಲ್ಲ ಆಗಲ್ಲ.
ಪರಾಗಸ್ಪರ್ಶ ಆಗಲ್ಲ.
ಗಂಡು ಗಿಡ ಹೆಣ್ಣು ಗಿಡ ಇರಲೇಬೇಕು.
ಹೌದೌದು.
ಇಲ್ಲ ಬೇರೆ ಕಡೆ ಆ ಗಂಡದು ಪರಾಗ ಬರುತ್ತಲ್ಲ, ಅದನ್ನು ತಂದು ಇದ್ರ ಮೇಲೆ ಹೂ ಮೇಲೆ ಸಿಂಪಡಿಸ್ಬೇಕು.
ಹಾಂ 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 ಓಕೆ.
ಆ ಥರ ಮಾತ್ರ ಆಗೋದಂತೆ. ಅಲ್ಲಿ ಒಂದು ಇದೆ, ಅದು ಯಾವುದು ಅಂತ ಗೊತ್ತಿಲ್ಲ. ಆ ಅಲ್ಲೇ ಒಂದು ಆಯಿತು, ಒಂದು 4-5 ವರ್ಷ ಆಯಿತು.
ಇದೆಷ್ಟು ವರ್ಷದ್ದು ಇದು? 4-5 ವರ್ಷದ್ದು.
ಒಂಬಳೆ ಬರ್ತಾಯಿದೆ.
ಆಲ್ರೆಡಿ ಒಂಬಳೆ ಬಿಟ್ಟಿದ್ದೀವಿ, ಒಣಗಿ ಹೋಗಿದೆಯಲ್ಲ.
ಹಾಂ ಹ್ಞೂ ಬರ್ತಾಯಿದೆ. ಮುಳ್ಳು ಮುಳ್ಳು ಆಗ್ಬೋದು ಬರ್ತಾಯಿದೆ.
ಹಾಂ ಹಾಂ
ಗಿಡ ಹೆಣ್ಣ ಗಂಡ ಅಂತ ನನಗೆ ಗೊತ್ತಿಲ್ಲ, ಅದನ್ನು ಪರಿಚಯ ಮಾಡ್ಕೊಂಡು ಅದನ್ನು ಮಾಡಿದರೆ ಫಸಲು ಬರುತ್ತೆ ಅದು.
ಓಕೆ. ಅಂದರೆ ನೀವು ಇನ್ನೂ 2-3 ಗಿಡ ತಂದು ಹಾಕಬೇಕು.
ಅಲ್ಲ, ಒಂದ ತೀರಾ ಇದು ಹೆಣ್ಣಾದರೆ ಗಂಡು ಹಾಕಿರಾಯ್ತು, ಇಲ್ಲ ಗಂಡಾದ್ರೆ ಹೆಣ್ಣು ಹಾಕಿ.
ಅಲ್ಲ, ಅದೇಂಗೆ ಗುರುತಿಸೋದು? ಅದು ಯಾರು ಹೇಳಲ್ಲ ಕರೆಕ್ಟಾಗಿ.
ಇದೆ ಅಂತ, ಇದೆ ಇದೆ ಅಂತ ಆ ಥರ ಇದೆ ಅಂತ.
ಕರೆಕ್ಟಾಗಿ ಹೇಳ್ತಾರಾ ಹೆಣ್ಣು ಗಂಡು ಯಾವುದು ಅಂತ?
ಹಾಂ, ಇದೆ ಅಂತ, ಇದೆ ಅಂತ. ಹೌದು ಹೌದು, ಇದೆಯಂತೆ.
ಓಕೆ. ನಿಮಗೆ ಮನೆ ಇಲ್ಲೇ ಇರೋದ್ರಿಂದ, ತೋಟನೂ ಇಲ್ಲೇ ಇರೋದ್ರಿಂದ ಭಾಳ ಸುಲಭ ಕೃಷಿ ಮಾಡೋಕ್ಕೆ.
ಹೌದು ಹೌದೌದು. ನೋಡಿ, ಇದು ದೇವನಹಳ್ಳಿ ಚಕೋತ ಅಂತ ಹಾಕೊಂಡಿದ್ದೀವಿ.
ಹಾಂ ಹಾಂ
ಇದ್ರ ಮೇಲೆ ತೊಂಡೆ ಬಳ್ಳಿ ಹಬ್ಬಿಟ್ಟು ಸ್ವಲ್ಪ ಇದಾಗಿದೆ. ಆ ತೊಂಡೆ ಬಳ್ಳಿ ವರ್ಷ ಎಲ್ಲ ಫಸಲು ಬಿಡ್ತಾ ಇರುತ್ತೆ ಇದು.
ಓಕೆ.
ವರ್ಷ ಎಲ್ಲ ಒಳ್ಳೆ ಪಲ್ಯ ತರಕಾರಿಗೆ ತುಂಬ ಯೂಸ್ ಆಗ್ತದೆ. ಮೇಲೆ ಹಬ್ಕೊಂಬಿಟ್ಟಿದೆ, ಅದನ್ನ ತೆಗೆದು ಬೇರೆ ಕಡೆ ಹಾಕ್ಬೇಕು.
ಹಾಂ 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 ಓಕೆ.
ಹಂಗಾಗಿ ಸ್ವಲ್ಪ ಬಕ್ಕೊಂಡಿದೆ. ಇದು ಸ್ವಲ್ಪ ಈ ಹಣ್ಣು ಸ್ವಲ್ಪ ಒಗರು ಬರುತ್ತೆ.
ಹಾಂ ಹೌದು.
ಒಗರು ಬಂದ್ರೂ ಅದನ್ನು ತಿನ್ನಬೇಕು.
ಹ್ಞೂ
ಯಾಕೆಂದರೆ ಬರೀ ಸಿಹಿ ಇರೋದು ಮಾತ್ರ ಹಣ್ಣಲ್ಲ, ರುಚಿ ಇರೋದು ಮಾತ್ರ ಹಣ್ಣಲ್ಲ, ಒಗರು ಹುಳಿ ಕಹಿ ಇರೋದು ಇದನ್ನೆಲ್ಲ ತಿಂತಾ ಹೋದರೆ ಮನುಷ್ಯನ ಆರೋಗ್ಯನೂ ಕೂಡ ಚೆನ್ನಾಗಿರುತ್ತೆ.
ಹೌದು. ಹ್ಞೂ ಹ್ಞೂ ಎಷ್ಟು ವರ್ಷದ್ದು ಇದು ಮರ?
ಇದು ಒಂದು ಆಯಿತು, ಒಂದು 4-5 ವರ್ಷದ್ದು ಗಿಡ ಇದು.
ಚಕೋತ ಗಿಡ.
ಚಕ್ಕೋತ ಗಿಡ, ದೇವನಹಳ್ಳಿ ಚಕ್ಕೋತ ರೆಡ್ಡು.
ದೇವ್ನು ಎಷ್ಟು ವರ್ಷಕ್ಕೆ ಈಲ್ಡ್ ಸ್ಟಾರ್ಟ್ ಆಯಿತು?
ಈಲ್ಡು ಒಂದು ತಂದು ಒಂದು 2 ವರ್ಷದಿಂದನೇ ಸ್ಟಾರ್ಟ್ ಆಯಿತು.
ಹಾಂ ಹಾಂ ಚೆನ್ನಾಗಿದೆಯಾ?
ಚೆನ್ನಾಗಿದೆ, ಮನೆಯವರೆಲ್ಲ ಯೂಸ್ ಮಾಡ್ತೀವಿ.
ಹಾಂ ಓಕೆ. ನಾರ್ಮಲ್ ಚಕೋತ ಹೋಲ್ಸಿದ್ರೆ ಇದು ಚೆನ್ನಾಗಿದೆ.
ಹೌದೌದು, ಚೆನ್ನಾಗಿದೆ. ನಾರ್ಮಲ್ ಚಕೋತ ತುಂಬ ಹುಳಿ ಬರುತ್ತೆ, ಚೆನ್ನಾಗಿ.
ಹಾಂ ಹಾಂ
ಆಮೇಲೆ ಇದು ಸೀತಾಫಲ ಮಾಮೂಲಿ ಹಳ್ಳಿ ಕಡೆದು,
ಅದು ಕಸಿ ಗಿಡನಾ ಅದು ಬೀಜದ ಗಿಡನಾ? ಅದು ಕಸಿ ಗಿಡ ಅಲ್ವಾ?
ಅದು ಕಸಿ ಗಿಡ.
ಹಾಂ ಹಾಂ
ಇದು ಬೀಜದ ಮಾಮೂಲಿ ನಮ್ಮ ಲೋಕಲಲ್ಲಿ ಸಿಗೋಂಥ ಸೀತಾಫಲ ಗಿಡ.
ಓಕೆ.
ಇದು ಅಲ್ಲೊಂದು ದೊಡ್ಡ ಗಿಡ ಇತ್ತು, ಅಲ್ಲಿ ತೇವ ಜಾಸ್ತಿಯಾಗಿ ಹೋಗ್ಬಿಡ್ತು.
ಹಾಂ ಹಾಂ ಓಕೆ.
ವರ್ಷ ಎಲ್ಲ ಹಣ್ಣು, ವರ್ಷಕ್ಕೊಂದ್ಸಲ ಫಸಲು ಬರುತ್ತು, ಒಳ್ಳೆ ಹಣ್ಣು ಸಿಗ್ತಾರೋ ನಮ್ಮ.
ಹ್ಞೂ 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 ಹ್ಞೂ
ಅದೇ ವರ್ಷಕ್ಕೊಂದ್ಸಲ, ಈಗ ವರ್ಷಕ್ಕೆ ಇಲ್ಲಾಂದ್ರೆ ಒಂದು 10-12 ವೆರೈಟಿ ಹಣ್ಣುಗಳನ್ನ ಮನೇಲಿ ಯೂಸ್ ಮಾಡ್ತಾ ಇರ್ತೀವಿ.
ಹ್ಞೂ ಹ್ಞೂ
10-12 ಆಯಾ ಸೀಸನಲ್ಲಿ, ಒಂದೇ ಸಲ ಬರಲ್ಲ.
ಹೌದು
ಈಗ ಪ್ರತಿ ಸಲ ಒಂದು ಹೋದಂಗೆ ಇನ್ನೊಂದು ಯಾವ್ದಾದ್ರು ಇದ್ದೇ ಇರುತ್ತೆ ಹಣ್ಣು. ಒಂದೊಂದು ಔಷಧಿ ಗುಣ ಎಂದು ಇರೋಂಥದ್ದು, ಒಳ್ಳೊಳ್ಳೆ ಇದರಿದ್ದರಂಥದ್ದು ಹಣ್ಣುಗಳು ಇದ್ದೇ ಇರ್ತವೆ ನಮ್ಮ ತೋಟದಲ್ಲಿ.
ಹೌದು.
ನಮ್ಮದು ಅದೇ 2.5 ಎಕರೆ ತೋಟ ಇದೆ. ಹೀಗೆ ಉದ್ದಕ್ಕಿದೆ, ನಮಗೆ ಅಗಲ ತೋಟ ಇಲ್ಲ ನಮ್ಮದು.
ಹಾಂ ಹಾಂ
ಈ ಥರ ಒಂದು 50 ಅಡಿ ಅಗಲಕ್ಕೆ, 50-60 ಅಡಿ ಅಗಲಕ್ಕೆ ಉದ್ದಕ್ಕಿದೆ, ಒಂದು ಅರ್ಧ ಕಿಲೋಮೀಟ್ರ್ ಮೇಲಿದೆ.
ಓಕೆ. ಹಾಂ ಹಾಂ ಓಕೆ.
ಬನ್ನಿ.
ಹೆಂಗೆ ಸಂಯೋಜನೆ ಮಾಡ್ಕೊಂಡಿದ್ದೀರಾ ಸರ್ ತೆಂಗು? ಈಗ ತೆಂಗು ಒಂದು ಕಡೆಯಿಂದ ಒಂದು ಕಡೆಗೆ ಹಾಕಿದ್ರೆ ನೆರಳು ಬಿದ್ದೇ ಬೀಳುತ್ತೆ ನಿಮಗೆ ಹಂಗಾರೆ, 50 ಅಡಿ ಇರೋದ್ರಿಂದ ಅಗಲ.
ಹೌದೌದು, ಅದೇ ಒಂದು ಕಡೆ ಅದೇನಾಗಿದೆ, ಒಂದು ಕಡೆ 30 ಅಡಿ ಮೇಲಿದೆ ಡಿಸ್ಟೆನ್ಸು, ಇಲ್ಲಿ ಸ್ವಲ್ಪ ಕಮ್ಮಿ ಇರ್ಬೋದು, ಮುಂದೆ ನಿಮಗೆ ತೋರಿಸ್ತೀನಿ.
ಹಾಂ ಹಾಂ ಓಕೆ. ಹಾಂ ಹಾಂ
ಒಂದು ಕಡೆ ಅಂತೂ ಸ್ವಲ್ಪ ಕಮ್ಮಿ ಆಗಿದೆ, ಒಂದು 20-22 ಅಡಿ ಆಗಿದೆ ಹಿಂಗೆ.
ಹಾಂ ಹಾಂ
ಆದರೆ ಪರಿಣಾಮನೂ ತೋರಿಸ್ತೀನಿ, ಅದು ಇಳುವರಿ ಮೇಲೆ ಏನು ಪರಿಣಾಮ ಬೀರಿದೆ ಅಂತ.
ಹಾಂ ಹಾಂ
ಆ ಥರ ಹಾಕ್ಬಾರ್ದು. ಅಂದರೆ ಈಗ ಕಡಿಯೋಕ್ಕೂ ಆಗಲ್ಲ, ಬಿಡೋಕ್ಕೂ ಆಗಲ್ಲ.
ಹಾಂ.
ಈಗ ಇರೋದನ್ನ ನೋಡ್ಕೊಂಡು ಅದ್ರ ಕೆಳಗಡೆ ಏನು ಬೆಳಿಬೇಕು ಅದನ್ನ ಅಳವಡಿಸ್ಕೊಂಡು ಹೋಗ್ಬೇಕು ಅಷ್ಟು ಬಿಟ್ರೆ ಅದು ತಪ್ಪು ನಾವೇ ಮಾಡಿರೋದಲ್ಲ.
ಓಕೆ. ಹ್ಞೂ ಹ್ಞೂ.
ಈಗ ತೆಂಗಿನ ಮರ ಬೆಳೆಸಿದ್ವಿ ಅಲ್ಲ 28 ವರ್ಷದಿಂದ,
ಹಾಂ,
ಇದನ್ನು ಕಡ್ದಕ್ಕಾಗಲ್ಲ ಈಗ ಹತ್ರಕ್ಕೆ ಹಾಕಿದ್ರು.
ಹೌದು.
ನೆಕ್ಸ್ಟು ಮಾಡೋರು ಹೊಸ್ತ ಮಾಡೋರು ಈ ಅನುಭವ ತಿಳ್ಕೊಂಡು ಕರೆಕ್ಟಾಗಿ ಡಿಸ್ಟೆನ್ಸ್ ಕೊಟ್ಕೊಂಡ್ರೆ ಬೇರೆ ಬೆಳೆ ಬೆಳೀರಿ, ಎಷ್ಟಾರು ಹತ್ರಕ್ಕೆ ಹಾಕೊಂಡ್ ಬೆಳೀರಿ ಬೇರೆ ಬೆಳೆನ.
ಹ್ಞೂ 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 ಹ್ಞೂ.
ತೆಂಗಿಗಿಂದ ತೆಂಗಿಗೆ ಡಿಸ್ಟೆನ್ಸ್ ಹಾಕ್ಬೇಕು 33 ಅಡಿ ಮೇಲೆ, 36 ಅಡಿ ಹಾಕಿದ್ರೆ ಇನ್ನೂ ಒಳ್ಳೇದು.
33 ಅಡಿ. ಓಕೆ.
ಸಂಪೂರ್ಣ ಬಿಸಿಲು ಅದು ಬಳಸ್ಕೋಬೇಕು, ಆಗ ಮಾತ್ರ ಒಳ್ಳೆ ಇಳುವರಿ ಬರೋದು.
ಹಾಂ ಹಾಂ. ಓಕೆ.
ಬನ್ನಿ ಹಿಂಗೆ ಹಣ್ಣಿನ ಗಿಡ ತೋರಿಸ್ತೀನಿ ನೋಡಿ. ಆ ಡ್ರ್ಯಾಗನ್ ಫ್ರೂಟ್ ಹಾಕೊಂಡಿದ್ವಿ ಅಲ್ಲಿ, ಇನ್ನೂ ಫಸಲು ಬಂದಿಲ್ಲ, ಒಂದು ವರ್ಷ ಆಗಿರೋದು ನೆಟ್ಟು ಹಬ್ತಾ ಇದೆ.
ಹಾಂ ಹಾಂ. ಓಕೆ.
ಅದಕ್ಕೆ ಮೇಲ್ಗಡೆ ಇದು ಮಾಡಬೇಕು, ಕಮಾನ್ ಥರ ಬಗ್ಗಂಗೆ ಅದನ್ನೆಲ್ಲ ಮಾಡಿ ಬರುತ್ತೆ ನೋಡಿ.
ಹಾಂ ಹಾಂ
ಈ ಥರ ಇಲ್ಲೆಲ್ಲ ಇವೆಲ್ಲ ಡೈಲಿ ಓಡಾಡ್ತೀವಲ್ಲ, ಯಾವ ಹಾವು ಇದು ಏನೂ ಇರಲ್ಲ.
ಹಾಂ ಹಾಂ ಹಾಂ.
ಅದು ಇರಬೇಕು ಅಂದಾಗ ಎಲ್ಲಿ ಬೇಕಾದ್ರೂ ನಾನು ಹೇಳಿದ್ನಲ್ಲ ನಿಮಗೆ, ಅಲ್ಲೆಲ್ಲ ಬಾರೆ ಮೇಲೆ ಬರ್ತಾ ಬಯಲು ಜಾಗದಲ್ಲೇ ಕೆಳಗೆ ಇತ್ತು ಅಂತ ಹಂಗೆಲ್ಲ ಇರುತ್ತೆ.
ಹೌದು. ಹ್ಞೂ ಹ್ಞೂ ಹ್ಞೂ.
ಬನ್ನಿ ನೋಡಿ ಇಲ್ಲಿ ಮೋಸಂಬಿ, ಇದು ಚಿಕ್ಕ ಗಿಡ, ಒಂದು 2-3 ವರ್ಷ ಆಗಿರೋ ಗಿಡ, ಒಳ್ಳೆ ಫಸಲು ಬರುತ್ತೆ, ಬರ್ತಾ ಇರುತ್ತೆ.
ಓಹೋ. ಹ್ಞೂ ಹ್ಞೂ. ಏನು ಸರ್ ಇದು?
ಹ್ಞೂ, ಒಳ್ಳೆ ಚೆನ್ನಾಗಿದೆ.
ಯಾವ ಯಾವ ವೆರೈಟಿ ಸರ್ ಇದು?
ವೆರೈಟಿ ಗೊತ್ತಿಲ್ಲ, ನಾನು ಕೃಷಿ ಮೇಳಕ್ಕೆ ಹೋದಾಗ ಗಿಡಗಳೆಲ್ಲ ಇಟ್ಕೊಂಬರ್ತೀನಲ್ಲ, ಒಳ್ಳೆ ಫಸಲು ಬರ್ತಾ ಇರುತ್ತೆ.
ಹಾಂ ಹಾಂ.
ಹಿಂಗೆ ಗಂಟು ಸಹ ಬರ್ತಾ ಇರುತ್ತೆ. ಮೇಲೆಲ್ಲ ಈಚೆಲ್ಲ ನೋಡಿ, ಈಚೆಲ್ಲ ನೋಡಿ, ಇದೊಂದು ಕಾಯಿ ಇದೆ, ಇದು ನೋಡಿ ಅಲ್ಲಿ ಎಲ್ಲ ಈಚಿದೆ.
ಹ್ಞೂ ಹ್ಞೂ. ಓಕೆ.
ಆ ಥರ ಹಿಂದೆ ಮುಂದೆ ಹಿಂದೆ ಮುಂದೆ ಬರ್ತಾ ಇರುತ್ತೆ ಸೀಸನ್.
ಮೂಸಂಬಿ
ಹ್ಞೂ, ಇದು ಇದೊಂದು ಕಿತ್ತಳೆ. ಇದು ಮನೆಗೆ ಹಾಕೊಂಡಿರೋದು ಒಂದು ಎರಡು ಗಿಡ ಇರ್ತವೆ ಹಣ್ಣಿನ ಗಿಡ, ನಿಮಗೆ ಕಮರ್ಷಿಯಲ್ ಹಾಕೋಕ್ಕಾಗಿಲ್ಲ.
ಆಲ್ರೆಡಿ ಹಣ್ಣಾಗ್ಬಿಟ್ಟಿದೆ ತಾನೇ ಇದು?
ಹಾಂ, ಹಣ್ಣಿದೆ, ಹಣ್ಣಾಗಿದೆ, ಕಿತ್ಕೊಳ್ಳಿ. ಹಾಂ, ದೊಡ್ಡ ಪತ್ರೆ ಇದೆ, ಬೇಜಾನು ಒಂದು ಸಲ ತಂದು ಹಾಕಿದ್ದು, ತುಂಬ ಒಳ್ಳೇದಿದು.
ಸುವಾಸನೆ. ಹಾಂ ಹಾಂ. ಹೌದು.
ಇದು ಅಂತಲ್ಲ, ಯಾವುದೇ ಸೊಪ್ಪು ಇದಾವಲ್ಲ ತಿನ್ನೋಂಥ ಸೊಪ್ಪುಗಳನ್ನ ಯಾವ ಬೇಕಾದ್ರೂ ಹಸಿದು ತಿಂದರೆ ಅದು ಡೈಲಿ ಒಂದು ನಮ್ಮ ಬಾಡಿ ವೆಯ್ಟ್ಗೆ ಒಂದು ಏನೋ 0.10% ಸೊಪ್ಪನ್ನು ತಿಂದರೆ ತುಂಬ ಒಳ್ಳೆಯದು ಹಸಿದನ್ನ.
ಹ್ಞೂ ಹ್ಞೂ. ಹಾಂ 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 ಹಾಂ. ಹೌದು. ಅಲ್ಲ ಸರ್, ಏನು ಫ್ರೆಶ್ ಆಗಿದೆ ನೋಡಿ ಸರ್, ಸಖತ್ ಫ್ರೆಶ್ ಇದೆ.
ಹೌದು, ಫ್ರೆಶ್ ಆಗಿದೆ. ಹಸಿದೇ ತಿನ್ನಬೇಕು ಅದು, ಬೇಯಿಸೋದ್ಕಿಂತ ಸೊಪ್ಪುಗಳು.
ಅಲ್ಲ ಅಲ್ಲ, ಸಖತ್ ಫ್ರೆಶ್ ಇದೆ. ಮತ್ತು ಒಂದು ಕೆಲವೊಂದು ಕಡೆ ನೋಡ್ತೀವಿ ಎಲ್ಲ ಒಣಗೋಗಿರುತ್ತೆ, ಇಷ್ಟೊಂದು ಫ್ರೆಶ್ ಇರಲ್ಲ.
ಹೌದೌದು, ಇಲ್ಲಿ ಸಾವಯವ ಅಲ್ವಾ, ಈ ನೀರ ಬೀಳ್ದೋದ್ರೂ ಅದು ಹಸ್ರಾಗಿರುತ್ತೆ ನೋಡಿ.
ಹ್ಞೂ ಹ್ಞೂ ಹ್ಞೂ.
ಇದು ನಾನು ತುಂಬ ಜನಕ್ಕೆ ಇದು ಕೊಟ್ಟಿದ್ದೀನಿ ನೋಡಿ.
ಓಕೆ.
ಕಾಡು ಬಸ್ಲೆ ಅಂತ ಹೇಳ್ಬಿಟ್ಟು ಹಳ್ಳ ಸೈಡಲ್ಲೆಲ್ಲ ಬೆಳೆಯೋ ಗಿಡ ಇದೇನು ಇಂಪಾರ್ಟೆಂಟ್ ಏನಲ್ಲ, ಹಳ್ಳ ಸೈಡಲ್ಲೆಲ್ಲ ಬೆಳೀತಿದ್ದು.
ಹ್ಞೂ. ಹೌದು.
ನಾವು ತಂದು ಹಾಕಿದ್ದೀವಿ. ಒಂದೊಂದು 10 ಜನಕ್ಕೆ ಟೆಸ್ಟ್ ಮಾಡಿ ನೋಡಿದ್ದೀನಿ.
ಹ್ಞೂ ಹ್ಞೂ
ಕಿಡ್ನಿ ಸ್ಟೋನ್ ಇರೋರು ಬ್ಲಾಸ್ಟ್ ಮಾಡ್ಬೇಕು, ಅದು ಮಾಡ್ಬೇಕು, ಇದು ಮಾಡ್ಬೇಕು ಅಂತ ಹೇಳ್ತಾರಲ್ಲ, ಇದನ್ನೊಂದು ವಾರ 15 ದಿವಸ ತೊಗೊಂಬಿಡ್ಲಿ.
ಹ್ಞೂ ಹ್ಞೂ. ಓಕೆ.
ಮಧ್ಯಾಹ್ನ, ಬೆಳಿಗ್ಗೆ, ಸಂಜೆ ಒಂದೊಂದು ಎಲೆ ಊಟಕ್ಕಿಂತ ಮುಂಚೆ ನೀರು ಕುಡಿಬಾರ್ದು.
ಹಾಂ ಹಾಂ.
ಒಂದು ಅರ್ಧ ಅರ್ಧ ಗಂಟೆ ಊಟ ಆದ ಇದು ತಿಂದಮೇಲೆ ಅರ್ಧ ಗಂಟೆ ಕುಡಿಬಾರ್ದು, ಮೊದಲು ಅರ್ಧ ಗಂಟೆ ಕುಡಿಬಾರ್ದು. ಇದನ್ನು ತಿಂದುಬಿಟ್ರೆ 10 mm ಕಲ್ಲಿದ್ದದಂಥದ್ದು ಕ್ಲಿಯರ್ ಆಗಿದೆ.
ಹ್ಞೂ ಹ್ಞೂ
ಒಂದು 10 ಜನ ಟೆಸ್ಟ್ ಮಾಡಿದ್ದೀನಿ ನಾನು. ನಾನೇನು ಔಷಧಿ ಕೊಡೋಕೆ ಹೋಗಿಲ್ಲ, ಟೆಸ್ಟ್ ಮಾಡಿ ಗೊತ್ತಲ್ಲ ಕೊಟ್ಟಿದ್ದೀನಿ, ಅವರೆಲ್ಲ ಕ್ಲಿಯರ್ ಆಗಿದ್ದಾರೆ ಹಾಸ್ಪಿಟ್ಲಿಗೆ ಹೋದಂಗೆ.
ಓಕೆ
ಇದು ಕಾಡು ಬಸ್ಲೆ ಅಂತ.
ಓಕೆ. ಕಾಡು ಬಸ್ಲೆ. ಹ್ಞೂ ಹ್ಞೂ ಹೌದು.
ಅದನ್ನು ಎಲ್ಲ ರೈತರು ಹಾಕೋಬೋದು. ಇದು ಕಿತ್ತಲೆ, ಒಳ್ಳೆ ವೆರೈಟಿ, ಒಳ್ಳೆ ರುಚಿಯಾಗಿರುತ್ತೆ.
ಹ್ಞೂ ಹ್ಞೂ ಹಾಂ ಹಾಂ
ವರ್ಷಕ್ಕೆ ಒಂದು ಸಲ ಒಳ್ಳೆ ಫಸಲು ಬರುತ್ತೆ.
ಹೌದು.
ಈ ಫಸಲು ಖಾಲಿಯಾಗಿದೆ ಈಗ.
ಮೂಸಂಬಿ ಕಿತ್ಲೆ ಅದು ಇವಾಗ ಬರೋ ಸೀಸನಾ ಇದು ಮೂಸಂಬಿ?
ಮೋಸಂಬಿ ಕಿತ್ತಲೆ ಇದೆ. ಅದು ಯಾವಾಗಲೂ ಬರ್ತಾ ಸಾಮಾನ್ಯ, ಯಾವಾಗಲೂ ಬರ್ತಾ ಇರುತ್ತೆ, ಇದೇ ಇರ್ತದಲ್ಲಿ.
ಯಾವಾಗಲೂ ಬರ್ತಾ ಇರುತ್ತೆ? ಅಲ್ಲ ಸರ್, ಎಲ್ಲಿಂದ ತಂದ್ರೆ ಹೇಳಿ ಸರ್ ಹಂಗಾರೆ.
ಅದು ಇದರಲ್ಲಿ ಕೃಷಿ ಮೇಳಕ್ಕೆ ಹೋದಾಗ ಬೆಂಗಳೂರಲ್ಲಿ ನಾವು ತಂದಿದ್ದು.
ಅದೇನೆ ನಿಮ್ಗೆ ಗೊತ್ತಿರಲ್ಲ ಯಾವುದು ಅಂತ ತರ್ತೀರಾ.
ವೆರೈಟಿ ಗೊತ್ತಿಲ್ಲ,
ಹ್ಞೂ ಅದು ವರ್ಷ ಪೂರ್ತಿ ಬಿಡುತ್ತಾ ಇಲ್ವೋ ಅಂತ ಗೊತ್ತಿಲ್ಲ, ಒಟ್ನಲ್ಲಿ ಬಿಡ್ತಾ ಇದೆ.
ಬಿಡ್ತಾನೆ ಇದೆ, ಅದು ಬಿಡ್ತಾ ಇದೆ, ಬರ್ತಾ ಇರ್ತದು.
ಓಕೆ,
ಒಂದೊಂದು ಸೀಸನಲ್ಲಿ ಜಾಸ್ತಿ ಬಿಟ್ಬಿಡುತ್ತೆ.
ಗೊತ್ತಿಲ್ಲದೆ ತಂದು ಹಾಕಿದ್ದು ಬಿಡ್ತಾನೆ ಇರುತ್ತೆ.
ಹೌದೌದು. ನನಗೆ ಗಿಡದ ಮೇಲೆ ಇಂಟ್ರೆಸ್ಟ್ ಅಲ್ಲ, ಹಂಗಾಗಿ ಇಟ್ಕೊಂಬಂದು ನೆಡ್ತೀನಿ.
ಹಾಂ ಹಾಂ. ಇಲ್ಲ ಜೀರಿಗೆ ಮೆಣಸು ಇದೆ
ಜೀರಿಗೆ ಮೆಣಸು ನಮ್ಮ ತೋಟದಲ್ಲೆಲ್ಲ ತೋರಿಸ್ತೀನಿ ನಿಮಗೆ. ಅಲ್ಲಲ್ಲೇ ನಾನು ನೆಟ್ಟಿರೋದಲ್ಲ, ತಾನಾಗಿ ಅದು ಎಲ್ಲಿಂದ ಪಕ್ಷಿಯಿಂದ ಬಂತು ಅಂತ ನನಗೂ ಗೊತ್ತಿಲ್ಲ.
ತೋಟದಲ್ಲೆಲ್ಲ ಇದೆ. ಹ್ಞೂ ಹ್ಞೂ ಓಕೆ.
ಮೊದಲು ಇರಲಿಲ್ಲ ಉಳುಮೆ ಮಾಡುವಾಗ, ಅದು ನಿಲ್ಲಿಸಿದ ಮೇಲೆ ತಾನಾಗೆ ಬಂದಿದೆ ಅದು.
ಹಾಂ, ಕಸ್ತೂರಿ ತುಳಸಿನೂ ಇದೆ.
ಕಸ್ತೂರಿ ತುಳಸಿ ಇದೆ. ಇದು ಒಂದು ಗಿಡ ಬೆಂಗಳೂರಿಂದ ತಂದಿದ್ದು, ಇಲ್ಲೆಲ್ಲ ಹಿಡ್ಕೊಂಬಿಡ್ತಾ ಇದ್ದಾರೆ.
ಹ್ಞೂ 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 ಓಕೆ.
ಬಿಟ್ಬಿಟ್ರೆ ಬೀಜ ಸಿಕ್ಕಾಬಟ್ಟೆ ಅಂಟ್ಕೊಂಬಿಡುತ್ತೆ ಅದನ್ನೇ.
ಹಾಂ ಹಾಂ ಹೌದು.
ಆ ಥರ ಬಿಡಬಾರ್ದು. ನನ್ನ ಅನಿಸಿಕೆ ಇದು ನಿಮ್ಗೆ ಎಷ್ಟು ಬೇಕಷ್ಟು ಇಟ್ಕೊಂಡು ಆ ಹೂವು ಬಂದಾಗ ಹಸಿದ್ರಲ್ಲೇ ಟ್ರಿಮ್ಮಿಂಗ್ ಮಾಡಾಕೋದು ಒಳ್ಳೇದು.
ಹ್ಞೂ
ಇದನ್ನು ಹಾಕಿದ್ದು ಬೆಂಗಳೂರಿಂದ ಔಷಧಿ ಗಿಡಗಳ ಬಗ್ಗೆ ಇಂಟ್ರೆಸ್ಟ್ ಅಲ್ಲ, ಒಂದು ತಂದು ಹಾಕಿದ್ದು ಇಲ್ಲೆಲ್ಲ ಹರಡ್ಬಿಡ್ತದು.
ಏನಕ್ಕಿದು ಹಾಕಿರೋದು ನೀವು? ಹ್ಞೂ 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 ಓಕೆ.
ಸ್ವಲ್ಪ ಮೇಂಟೈನ್ ಮಾಡ್ಬೇಕು, ಅದನ್ನು ಕಟ್ ಮಾಡಿ ಹಾಕ್ಬೇಕು ಹೂವು ಬಂದಾಗ. ಯಾಕಂದ್ರೆ ನಮಗೆ ಎಷ್ಟು ಬೇಕಷ್ಟು ಇಟ್ಕೊಂಡು, ಇಲ್ಲಾಂದರೆ ಇಡೀ ತೋಟ ಎಲ್ಲ ಅದೇ ಆಗ್ಬಿಡುತ್ತೆ.
ಹಾಂ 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 ಓಕೆ.
ನೋಡಿ, ಇದು ಹುಳಿನೆಲ್ಲಿ, ಚಿಕ್ಕದು ಕಿರುನೆಲ್ಲಿ ಅಂತಾರಲ್ಲ ಅದು.
ಹಾಂ ಹೌದೌದು.
ಇದನ್ನು ತಿನ್ನೋಕ್ಕೆಲ್ಲ ಬಳಸ್ತೀವಿ, ಉಪ್ಪಿನಕಾಯಿ ಬಳಸ್ಬೋದು, ಇದಕ್ಕೆಲ್ಲ ಬಳಸ್ತೀವಿ.
ಹ್ಞೂ ಹ್ಞೂ ಹ್ಞೂ
ಈಗ ಫಸ್ಟು ಬರ್ತಾ ಇರೋದು ಇದು ಫಸ್ಟು ಬಳಸ್.
ಹ್ಞೂ ಇಲ್ಲಿವರೆಗೂ ನಿಮ್ಮ ತೋಟನಾ?
ಹಾಂ, ಇಲ್ಲಿವರೆಗೂ ನಮ್ಮ ತೋಟ ಈ ಮನೆಯಿಂದ ಪ್ರಾರಂಭದ ಇಷ್ಟಾಗಲ್ಲ, ಹಿಂಗೆ ಉದ್ದಕ್ಕೆ ಇದೆ ನಮ್ಮ ಕಡೆಯಿಂದ.
ಓಕೆ. ಏನು ಮನೆ ಹಿತ್ತಲಲ್ಲೇ ನೀವು ಈ ಪಾಟಿ ತೋಟ ಮಾಡಿದ್ದೀರಲ್ಲ?
ಅಯ್ಯೋ, ನಮ್ಮ ತೋಟ ಇರೋದೇ ಇಲ್ಲಲ್ಲ.
ಹ್ಞೂ ತೋಟ ಇರೋದೇ ಇಲ್ಲೇ, ಅದೇ ನಿಮ್ಮ ಅದೃಷ್ಟ.
ಹಾಂ, ಹೌದು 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 ಹೌದು.
ಮನೆ ಹಿತ್ಲು ಅಂತಾರಲ್ಲ, ಅದೇ ಥರ ಆಗ್ಬಿಟ್ಟೈತೆ ಇದು.
ಮನೆಗೆ ತರಕಾರಿನೂ ಹಾಕ್ತಿರ್ತೀವಿ ಆ ಕಡೆ.
ಹ್ಞೂ ಹ್ಞೂ
ಈಗ ಅನಿವಾರ್ಯ ಕಾರಣದಿಂದ ಹಾಕೋಕ್ಕಾಗಿಲ್ಲ ಈ ವರ್ಷ.
ಓಕೆ.
ಈಗ ಇದು ಕ್ಯಾರೆಟು ಮೂಲಂಗಿ ಎಲ್ಲ ಇದಾವಲ್ಲ, ನೀವು ಒಂದು ಸಲ ಹಾಕ್ಬಿಟ್ರೆ,
ಹ್ಞೂ ಹ್ಞೂ ಹಾಂ
ಒಂದು ಸಲ ಹಾಕಿದ್ರೆ ಒಂದು 2 ತಿಂಗಳು, 1.5 ತಿಂಗಳು, ಒಂದೊಂದುವರೆ ತಿಂಗಳಿಗೆ ಮೂಲಂಗಿ ಬರುತ್ತೆ. ಕ್ಯಾರೆಟ್ ಎಲ್ಲ ಒಂದು 2.5-3 ತಿಂಗಳಿಗೆ ನಿಮಗೆ ಸ್ಟಾರ್ಟ್ ಆಗುತ್ತೆ. ಆ ಕೀಳಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ನಿಮಗೆ ಬೇಕು ಬೇಕಾದನ್ನ ಕಿತ್ಕೊಳ್ತಾ ಹೋದ್ರೆ ದಪ್ಪಾಗಿರೋದು.
ಹ್ಞೂ ಹ್ಞೂ
ಆ ಕೀಳಕ್ಕೆ ಪ್ರಾರಂಭ ಮಾಡಿದ್ಮೇಲೆ ಕ್ಯಾರೆಟ್ನ 2 ತಿಂಗಳು ಆರಾಮಾಗಿ ಕಿತ್ಕೊಂಡು ತಿನ್ಬೋದು ಒಂದ್ಸಲ ಹಾಕ್ಬಿಟ್ರೆ.
ಓಕೆ. ಹ್ಞೂ ಹ್ಞೂ
ಮೂಲಂಗಿನ ಆಚೆ 1.5 ತಿಂಗಳು ಆಚೆಗೆ ಮೂಲಂಗಿನೂ ಅಷ್ಟೇ, ಪ್ರಾರಂಭ ಮಾಡಿದ್ಮೇಲೆ 1.5 ತಿಂಗಳು ಭೂಮಿಯಿಂದ ಕಿತ್ಕೊಂಡು ಸಾಂಬಾರು ಮಾಡ್ಕೊಂಡು ತಿನ್ಬೋದು ಒಂದ್ಸಲ ಹಾಕಿದ್ದು ಮೂಲಂಗಿನ.
ಹಾಂ ಹಾಂ.
ರೈತರಿಗೆ ಅದೊಂದು ಅನುಕೂಲ.
ಮತ್ತು ಈ ಸೀಬೆ ನೀವು ಹಾಕಿಲ್ಲ?
ಇಲ್ಲ, ಅದು ನಾವು ಹಾಕಿಲ್ಲ, ಅದು ಹುಟ್ಟಿರೋದು ನಾನಾಗಿ ಗಿಡಗಳು ಹುಟ್ಟುತ್ತಾ ಇರ್ತವೆ, ನಾಟಿ ಗಿಡಗಳೆಲ್ಲ ಹುಡ್ತಾವೆ, ಅದನ್ನು ತೆಗಿತೀವಿ, ಅದನ್ನು ಬಿಟ್ಕೊಳ್ಳಲ್ಲ.
ಅದೇನೆ ಅದೇನೆ ಉಳುಮೆ ಮಾಡೋದು ಬಿಟ್ರೆ.
ಹಾಂ, ಉಳುಮೆ ಮಾಡಿಬಿಟ್ರೆ ಏನೇನೋ ಬರ್ತಾ ಇರ್ತವೆ ಎಲ್ಲ ವರ್ಷ.
ಹೌದು ನೋಡಿ ಎಷ್ಟು ಸೀಬೆ ಇದೆ.
ನೋಡಿ, ಇದು ಚೆರಿ ಹಣ್ಣಿದು ಸ್ವಲ್ಪ ಒಗರು ಬರುತ್ತೆ, ಅದೇ ತಂದು ನೆಟ್ಟಿದ್ದು ಹಣ್ಣು ಅಂದ್ಬಿಟ್ಟು ಸ್ವಲ್ಪ ಒಗರು ಬರುತ್ತೆ, ಅದು ತಿನ್ಬೋದು, ಏನು ತೊಂದರೆ ಇಲ್ಲ.
ಹ್ಞೂ ಹ್ಞೂ ಓಕೆ.
ಏನಾದರೂ ಔಷಧಿ ಗುಣ ಇದ್ದೇ ಇರ್ತದೆ.
ಹೌದು.
ನೋಡಿ, ಅದೊಂದು ಜಮ್ಮನೇರಳೆ ಹೋದ ವರ್ಷ ಫಸಲು ಸ್ಟಾರ್ಟ್ ಆಗಿದೆ.
ಹಾಂ ಹಾಂ ಹಾಂ
ಜಮ್ನೇರಳೆ ವೈಟ್ ಏನಲ್ಲ, ಮಾಮೂಲಿ ಜಮ್ನೇರಳೆ. ಹೋದ ವರ್ಷ ಫಸ್ಟ್ ಸ್ಟಾರ್ಟ್ ಆಗಿದೆ, ಈ ವರ್ಷ ಜಾಸ್ತಿ ಬರ್ಬೋದು ಹೂವು, ಇನ್ನೂ ಹೂವು ಬಂದಿಲ್ಲ.
ಓಕೆ.
ಹ್ಞೂ,
ಇದೆಲ್ಲ ಯಾವಾಗ ನೀವು ಬಿಡೋಕೆ ಸ್ಟಾರ್ಟ್ ಮಾಡಿದ್ದು ಹಿಂಗೆ?
ಹಾಂ, ಅದೇ 4 ವರ್ಷದಿಂದ. ಇದು ಕಿತ್ತಳೆ ತಂದಡಿ, ಇದನ್ನು ಫಸಲು ಬಂದಿಲ್ಲ, ಚೆನ್ನಾಗಿ ಬಂದಿದೆ ಗಿಡ.
ಹ್ಞೂ ಹ್ಞೂ ಓಕೆ.
ನೋಡಿ, ಅದು ಚಿಕ್ಕದು ಸ್ಟಾರ್ ಫ್ರೂಟು, ಅಲ್ಲಿ ಇನ್ನೂ ದೊಡ್ಡದಿದೆ, ಅದು ಫಸಲು ಬಂದಿದೆ ಚಿಕ್ಕದು.
Star fruit. ಹ್ಞೂ ಹ್ಞೂ
ನೆಟ್ ವರ್ಷನೇ ಹೂ ಬರ್ತಾ ಇರ್ತದು.
ಹ್ಞೂ ಹ್ಞೂ
ಸ್ಟಾರ್ ಫ್ರೂಟು ನೆಟ್ ವರ್ಷನೇ ನಿಮಗೆ ಹೂ ಸ್ಟಾರ್ಟ್ ಆಗುತ್ತೆ, ಫಸಲು ಬರ್ತಾ ಇರುತ್ತೆ.
ಹಾಂ ಹಾಂ. ಓಕೆ.
ಹಾಂ, ಅದೇನು ಕಾಯಬೇಕು ಅಂತ ಏನಿಲ್ಲ, ತುಂಬ ಗಿಡಗಳೆಲ್ಲ ಆಗಲೇ ಫಸಲು ಬಂದ್ಬಿಡ್ತವೆ.
ನೋಡಿ ಹಣ್ಣು ತೋಟದಲ್ಲಿ ಈ ರೀತಿ ಹಣ್ಣಿದ್ರೆ ತಿನ್ಬೋದು.
ಹ್ಞೂ, ನ್ಯಾಚುರಲ್. ಹೌದೌದು. ಇಲ್ಲ, ನಾವು ಔಷಧಿ ಹೊಡೆದಿರೋ ಅಂತ ಹೊರಗಡೆ ಕೆಮಿಕಲ್ ನಾವು ತರೋದೇ ಇಲ್ಲ ಬಿಡಿ.
ಹ್ಞೂ ಹ್ಞೂ ಇದೇನಿದು ತೊಟ್ಟಿ?
ಅದೇ ಗೋಬರ್ ಗ್ಯಾಸ್ ಮಾಡ್ಕೊಂಡಿದ್ದು.
ಹ್ಞೂ ಹ್ಞೂ
ಮೊದಲು ಸೀಮೆ ಹಸ ಇತ್ತು ಒಂದು 5 ವರ್ಷ ಹಿಂದೆ, ಗೋಬರ್ ಗ್ಯಾಸ್ ಮಾಡಿದ್ದು, ಅದನ್ನು ನಿಲ್ಲಿಸಿದ್ದೀವಿ.
ಓಕೆ. ಹಾಂ.
ಈಗ ನಮ್ಮದು ಅದೇ ನಮ್ಮ ನಾಟಿ ಹಸ ಇದೆ, ಮೂರು ದೊಡ್ಡ ಹಸ, ಒಂದು 3 ದೊಡ್ಡದಿದೆ, ಇನ್ನು 2 ಕರುಗಳಿದ್ದಾವೆ.
ಹ್ಞೂ ಹ್ಞೂ
ನಾವು ಸ್ಟಾರ್ಟ್ ಮಾಡ್ಬೇಕಿದೆ ಇದು ಮತ್ತೆ.
ಓಕೆ.
ಮೊದಲು ಸೀಮೆ ಹಸ ಇತ್ತು ಅಂತ ಬಿಟ್ಟು ಮಾಡಿದ್ದು, ಸಗಣಿ ಸಿಕ್ತಿತ್ತು ಅಂತ ನಿಲ್ಲಿಸ್ಬಿಟ್ರೆ ಈಗ ಮತ್ತೆ ಪ್ರಾರಂಭ ಮಾಡಬೇಕು.
ಹಾಂ ಹಾಂ. ಓಕೆ.
ಬನ್ನಿ ನೋಡಿ, ಇದು ಲಕ್ಷ್ಮಣ ಫಲ. ಲಕ್ಷ್ಮಣ ಫಲ ಅಂದರೆ ಈ ವರ್ಷ ಫಸಲು ಸ್ಟಾರ್ಟ್ ಆಗಿದೆ. ಹೋದ ಸಲ ಒಂದೆರಡು ಹಣ್ಣು ಸಿಕ್ಕಿತ್ತು, ಫಸಲು ಈಗ ಸ್ಟಾರ್ಟ್ ಆಗ್ತಾ ಇದೆ ನೋಡಿ. ಇಲ್ಲೊಂದು ಕಾಯಿ ಇದೆ, ಅಲ್ಲಲ್ಲಿ ಹೂವು ಇದೆ, ಈಗ ಸ್ಟಾರ್ಟ್ ಆಗ್ತಾ ಇದೆ.
ಹ್ಞೂ ಹ್ಞೂ
ಇಂಥ ಒಂದು 2-3 ಗಿಡ ಇದಾವೆ ಅಲ್ಲಿ ಚಿಕ್ಕ ಚಿಕ್ಕವೆಲ್ಲ. ಪುನರ್ಪುಳಿ ಅಂತ ಹೇಳ್ಬಿಟ್ಟು ಮಲೆನಾಡದ ಹಣ್ಣಿದು. ಇದು ಈ ವರ್ಷ ಹೂ ಬಂದಿತ್ತು, ನಿಂತಿಲ್ಲ, ಹೂ ಬಂದಿತ್ತು ಈ ವರ್ಷ.
ಹ್ಞೂ ಹ್ಞೂ
ಮುಂದಿನ ಸಲಿಂದ ಫಸಲು ಬರ್ಬೋದು. ಇಲ್ಲೆಲ್ಲ ಹೂ ಬಂದಿತ್ತು ಒಂದು 2-3, ಫಸಲು ನಿಂತಿಲ್ಲ, ಫಸಲು ಬರ್ಬೋದು, ಗಿಡ ಚೆನ್ನಾಗಿ ಬಂದಿದೆ ನೋಡಿ.
ಓಕೆ.
ಇದು ವೆನಿಲಾ ಅಂತ, ನೀವು ವೆನಿಲಾ ಐಸ್ ಕ್ರೀಮ್ ಅಂತ ತಿಂತೀವಲ್ವಾ, ಇಲ್ಲ ಅದೆಲ್ಲ ಫ್ಲೇವರ್ ಹಾಕಿ ಕೊಡೋದವ್ರು ಅಷ್ಟೇ.
ಹ್ಞೂ ಹೌದು. ಹ್ಞೂ ಹ್ಞೂ
ಒರಿಜಿನಲ್ಲು ವೆನಿಲ್ಲ ಅಂದರೆ ಇದು ಐಸ್ ಕ್ರೀಮ್ಗೆ ಮತ್ತು ಸುಗಂಧ ದ್ರವ್ಯಕ್ಕೆ, ಮೆಡಿಸಿನ್ಗೆಲ್ಲ ಬಳಸೋಂಥದ್ದು.
ಹ್ಞೂ ಹ್ಞೂ
ನೋಡಿ, ಇದು ಹೂವು ಬಂದಿದೆ ನೋಡಿ, ಇಲ್ಲೆಲ್ಲ ತುಂಬ ಗಿಡಗಳೆಲ್ಲ ಹೂ ಬಂದಿದೆ. ಒಂದು 150ರಿಂದ 170 ಗಿಡ ಇದೆ ಇದು.
ಓಕೆ.
ನೋಡಿ, ಇದೆಲ್ಲ ಹೂವು ಬಂದಿದೆ.
ಹ್ಞೂ ಹ್ಞೂ
ಅಲ್ಲಿ ನಿಮಗೆ ಒಂದೆರಡು ಹೂವು ಅರಳಿದ್ರೆ ತೋರಿಸ್ತೀನಿ ಪರಾಗಸ್ಪರ್ಶ ಹೆಂಗೆ ಮಾಡೋದು, ಕೈಲಿ ಮಾಡ್ಬೇಕು ಪರಾಗಸ್ಪರ್ಶ, ನ್ಯಾಚುರಲಾಗಿ ಆಗಲ್ಲ.
ಇದು ಗ್ಲಿರಿಸಿಡಿಯಾಗ ಹಬ್ಬಿರೋದಾ ಇದು?
ಹಾಂ, ಗ್ಲಿರಿಸಿಡಿಯಾಗಿ ಬಿಟ್ಟಿದ್ವಿ. ಗ್ಲಿರಿಸಿಡಿಯಾ ಹಾಕಿರೋ ಉದ್ದೇಶ ಇಲ್ಲಿ ನನಗೆ ನೈಟ್ರೋಜನ್ ಫಿಕ್ಸೇಷನ್ ಆಗ್ಬೇಕು ಅಂತ, ಅದಕ್ಕೆ ಅದನ್ನು ವೇಸ್ಟ್ ಆಗ್ಬಿಟ್ಟಲ್ಲ, ಅದಕ್ಕೆ ವೆನಿಲಾ ಹಚ್ಚಿದ್ವಿ, ಆಯಿತಾ.
ಹಾಂ. ಓಕೆ. ವೆನಿಲಾ ಹಬ್ಸಿದ್ದೀರಾ? ಓಕೆ.
ಆ ಗ್ಲಿರಿಸಿಡ್ ಈಗ ಏನು ಗೊತ್ತಾ ನೋಡಿ, ತೋಟ ಬಯಲಾಗ್ಬಿಡೋದ್ರಿಂದ ಏನು ವೇಸ್ಟು ಏನು ಲಾಸು ಅಂತ ನಾನು ಹೇಳ್ತೀನಿ. ಈಗ ತೆಂಗು 30 ಅಡಿ ಏನೋ ನೆಟ್ಟಿದ್ದೀವಲ್ವ, ಆ 30 ಅಡಿ ತೆಂಗಿದ್ರೆ ಈ ಮಧ್ಯದಲ್ಲೆಲ್ಲ ಖಾಲಿ ಜಾಗ ಇರುತ್ತಲ್ಲ, ಈ ಬಿಸಿಲು ನಮಗೆ ಬರೀ ತೆಂಗಿನ ಮೇಲೆ ಮಾತ್ರ ಬೀಳಲ್ಲ, ಇಡೀ ತೋಟದಲ್ಲೆಲ್ಲ ಬೀಳ್ತಾ ಇರುತ್ತೆ.
ಹಾಂ. ಹೌದು. ಹ್ಞೂ ಹ್ಞೂ
ಅದೆಲ್ಲ ಭೂಮಿ ಮೇಲೆ ಬಿದ್ದು ವೇಸ್ಟ್ ಆಗುತ್ತೆ. ನಾವೇನು ಮಾಡಬೇಕು, ತೋಟ ತುಂಬ ಗರಿಗಳ ಹರಟ್ಕೊಳ್ಳೋ ಏನೇ ಯಾವುದೇ ಗಿಡ ನೀವು ನೆಟ್ಕೊಂಡು ಗರಿ ಮೇಲೆ ಬಿಸಿಲು ಬೀಳೋ ಥರ ಮಾಡಬೇಕು. ಆ ಸೂರ್ಯನ ಶಕ್ತಿ ಏನಿದೆ ಆ ಗರಿಗಳಲ್ಲಿ ಅಡಾಪ್ಟ್ ಆಗುತ್ತೆ. ಆ ಗರಿಗಳಲ್ಲಿ ಅಡಾಪ್ಟ್ ಆಗಿದ್ದು ಅದು ಕೊನೆಗೆ ಆ ಗರಿ ಎಲ್ಲಿಗೆ ಹೋಗುತ್ತೆ? ತೋಟದಲ್ಲೇ ಮಲ್ಚಿಂಗ್ ಮಾಡ್ತೀವಿ. ಆ ಸೂರ್ಯನ ಶಕ್ತಿ ಪಂಚಭೂತಗಳಿಂದ ಅಂತ ಪಡೆದಂಥ ಶಕ್ತಿನ ಅದು ಭೂಮಿಗೆ ಕೊಡುತ್ತೆ.
ಹ್ಞೂ ಹೌದು.
ಅದೇ ಮೆಥಡ್. ತೋಟದೊಳಗೆಲ್ಲ ಗಿಡ ನೆಡೋದು ಯಾಕೆ ಏನಕ್ಕೆ ಅಂದರೆ ಆ ಮೆಥಡ್.
ಬಾಳೆ ಮರ ಏನು ತೊಗೊಂಡಿತ್ತು ಹೋದ್ರು ಎಲೆ ಎಲ್ಲ ಇಲ್ಲಿದೆ.
ನಿಮಗೆ ಅಲ್ಲಿ ಇಡೀ ಗೊನೆ ಮಾತ್ರ ಕಟ್ಕೊಂಡಿದ್ದೀವಿ, ಹಂಗೊಂದು ಎರಡು ಎಲೆನೂ ಬಿಡಬೇಕು.
ಹ್ಞೂ ಹ್ಞೂ ಹ್ಞೂ
ಸಂಪೂರ್ಣ ಮುಂಡ ಕಡಿಬಾರ್ದು, ಇಲ್ಲಿ ಗೆಡ್ಡೆ ಗಿಡ್ಡ ಕಡಿಬಾರ್ದು, ಗೊನೆ ಮಾತ್ರ ಕಟ್ಕೋಬೇಕು.
ಓಕೆ.
ಇದು ಉದ್ದೇಶ ಏನು ಅಂದರೆ, ಈ ಪಕ್ಕದ ಮರಿ ಇದೆಯಲ್ಲ, ಅದು ಇರೋವರೆಗೂ ಒಂದು 2-3 ತಿಂಗಳು ಈ ಪಕ್ಕದ ಮರಿನ ಫಲವತ್ತತೆ ಮಾಡುತ್ತೆ.
ಹ್ಞೂ ಹ್ಞೂ
ಇದನ್ನು ಚೆನ್ನಾಗಿ ಬೆಳೆಸ್ಬಿಟ್ಟು ಮತ್ತೆ ಅದು ಬಿದೋಗಿ ಅಲ್ಲೇ ಮತ್ತೆ ಕೊಳೆತು ಅದು ಮತ್ತೆ ಗೊಬ್ಬರ ಆಗುತ್ತೆ. ಅದನ್ನು ಬಿಟ್ಟರೆ ಮಾತ್ರ ಬೇಗ ಇದು ಪಕ್ಕದ್ದು ಸ್ಟ್ರೆಂತ ಬೆಳೆಯೋದು.
ಹ್ಞೂ ಹ್ಞೂ
ಈ ಬಾಳೆ ನೋಡಿ 4 ವರ್ಷದಲ್ಲಿ ನಾಟಿ ಮಾಡಿದ್ದು, ಎಲ್ಲ ಇಡೀ ತೋಟದಲ್ಲೆಲ್ಲ 4 ವರ್ಷದಲ್ಲಿ ನಾಟಿ ಮಾಡಿದ್ದು. ನಾನು ಒಬ್ಬನೇ 600 ಗುಂಡಿನ ತೆಗೆದು ಒಂದೊಂದು ಅಡಿ ಗುಂಡಿ ತೆಗೆದು ನಾಟಿ ಮಾಡಿದಂಥದ್ದು.
ಹ್ಞೂ ಹ್ಞೂ
ಅಲ್ಲಿಗೆ ನೋಡಿ ಇದುವರೆಗೂ ಜೀವಾಮೃತ ಆಗಲಿ, ಗೋಕೃಪಾಮೃತ ಆಗಲಿ, ಡಿಕಂಪೋಸರ್ ಆಗಲಿ ಯಾವುದೂ ನಾನು ಇದುವರೆಗೂ ಮಾಡಿಲ್ಲ. ಯಾಕೆಂದರೆ ಇರೋದು ಹೇಳ್ಬೇಕು ರೈತರಿಗೆ, ಸುಳ್ಳು ಗಿಳ್ಳೆಲ್ಲ ಹೇಳಿ ಹಂಗೆ ಮಾಡಿ ಹಿಂಗೆ ಮಾಡಿ ಹಿಂಗೆ ಬಂದ್ಬಿಡ್ತೀನಿ ಅಂತ ಏನೂ ಹೇಳೋಕೆ ಹೋಗ್ಬಾರ್ದು. ಮಾಡಬೇಕು, ತುಂಬ ಒಳ್ಳೇದದು. ಎಲ್ಲ ಸಾವಯವ ಪದ್ಧತಿ ಏನಿದೆ ಅದನ್ನೆಲ್ಲ ಮಾಡೋದು ತುಂಬ ಒಳ್ಳೇದು. ನಾನು ಅನಿವಾರ್ಯ ಕಾರಣದಿಂದ ಮಾಡೋಕ್ಕಾಗಿಲ್ಲ. ನಾಟಿ ಹಸುನೂ ಇದೆ, ಎಲ್ಲ ಇದೆ, ಕರಾವು ಇದೆ, ಮೊಸರು ಮಜ್ಜಿಗೆ ಎಲ್ಲ ಇದೆ. ಇನ್ಮೇಲೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಮಾಡಿಲ್ಲ ಇದುವರೆಗೂ. ಇರೋದನ್ನ ಹೇಳ್ತಾ ಇದ್ದೀನಿ. ಅಲ್ಲಿಗೆ ಒಂದು ಬುಟ್ಟಿ ಕೊಟ್ಟಿಗೆ ಗೊಬ್ಬರ ಕೊಟ್ಟಿರೋದು ಬಿಟ್ಟರೆ, ಈ ಥರ ಮಲ್ಚಿಂಗ್ ಮಾಡಿರೋದು ಬಿಟ್ಟರೆ, ನೀರು ಕೊಡ್ತಾ ಇರೋದು ಬಿಟ್ಟರೆ, ಉಳುಮೆ ನಿಲ್ಸಿರೋದು ಬಿಟ್ಟರೆ, ನಾನು ಇನ್ನೇನೂ ಶ್ರಮ ಹಾಕಿಲ್ಲ ಯಾವುದಕ್ಕೂ.
ಹ್ಞೂ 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 ಓಕೆ.
ಇವೆನ್ನೆಲ್ಲಕ್ಕೆ ಈ ಥರ ಮುಚ್ಕೊಂಡು ಮಾಡಬೇಕು, ಸುತ್ತಲೂ ಕಡ್ಡಿ ಕಸ ಇಲ್ಲಾಂದ್ರೆ ಅದು ಬರಲ್ಲ.
ಹ್ಞೂ ಹ್ಞೂ
ಅದು ಅಷ್ಟು ಮಾಡಿದ್ದೀನಿ. ಈ ಬಾಳೆಗೆ ಯಾವುದೇ ಬೆಳೆಗೆ ಸ್ವಲ್ಪ ಅದೇ ನೋಡಿ, ನೆಟ್ಟಿದಾಗ ಕೊಟ್ಟಿಗೆ ಗೊಬ್ಬರ ಕೊಟ್ಟಿರೋದು ಬಿಟ್ಟರೆ 4 ವರ್ಷದಲ್ಲಿ ಇದುವರೆಗೂ ಏನೂ ನಾನು ಕೊಟ್ಟಿಲ್ಲ.
ಓಕೆ.
ಫಸ್ಟು ಬೆಳೆಯಿಂದನೂ ಸ್ಟಾರ್ಟ್ ಆಗಿದ್ದು 8 kg, 10 kg, 12 kg, 15, 18 kg ಗಂಟ ಗೊನೆಗಳು ಬಂದಿದೆ.
ಹಾಂ ಹಾಂ ಹ್ಞೂ ಹ್ಞೂ
ಈಗ ಕಮ್ಮಿ ಆಗಿದೆ. ಈಗ ನಾವೇ ಅಲ್ಲೇ ನೆಗ್ಲೆಕ್ಟ್ ಮಾಡೋಕೆ ಬಂದಿದ್ವಿ, ಅದು ಬಿಟ್ಬಿಡ್ತೀವಿ. ಈಗ ಬೇರೆ ಇದು ಮಾಡ್ತೀವಿ. ಇವೆಲ್ಲ ಬರ್ತಾವಲ್ಲ ಗಿಡಗಳು, ಅದು ಹೆಚ್ಚಿಗೆ ದಿನ ಇಟ್ಕೊಳಕ್ಕಾಗಲ್ಲ.
ಹೌದು. ಹ್ಞೂ ಹ್ಞೂ
ಸ್ಟಾರ್ಟಿಂಗ್ ಹಾಕೊಂಡಿದ್ದು. ಈಗಲೂ ಗೊನೆಗಳು ಬರ್ತವೆ, ಈಗಲೂ 8 kg 10 kg ಗೊನೆಗಳು ಇದ್ದಾವೆ ಈಗಲೂ ಅಲ್ಲೆಲ್ಲ.
ಹೌದು ಹೌದು ಹೌದು.
ಅಲ್ಲೆಲ್ಲ ಮುಂದೆ ತೋರಿಸ್ತೀನಿ ನಿಮಗೆ ನೋಡಿ.
ಹಾಂ ಹಾಂ
ಅಲ್ಲಿಗೆ ನ್ಯಾಚುರಲ್ ಬಿಟ್ಟರೆ ಭೂಮಿ ಯಾವ ಮಟ್ಟಕ್ಕೆ ರೆಡಿ ಆಗುತ್ತೆ ಅನ್ನೋಕ್ಕೆ ಇದು ಉದಾಹರಣೆ.
ಹೌದು. ಅದು 4-5 ವರ್ಷದಲ್ಲಿ.
4 ವರ್ಷದಲ್ಲಿ ಹಾಕಿದ್ದು, 5 ವರ್ಷದಲ್ಲಿ 4 ವರ್ಷದಲ್ಲಿ ನಾನೇ ನೆಟ್ಟಿದ್ದು.
ಹ್ಞೂ ಹ್ಞೂ ಹೌದು. ಟ್ರೆಂಚ್ ತೆಗ್ಸಿದ್ರ ಆವಾಗಲೇ?
ಹಾಂ, ಟ್ರೆಂಚು ಮಾಡಿದ್ವಿ ತೋಟದೊಳಗೆ.
ಹ್ಞೂ ಹ್ಞೂ ಹ್ಞೂ
ಅದು 2 ಸಾಲು ತೆಂಗಿನ ಮರದ ಮಧ್ಯದಲ್ಲಿ ಟ್ರೆಂಚು ಮಾಡಿದ್ವಿ. ಅದು ಗುಲ್ಮಟ್ಟೆ ಹಾಕೋದಕ್ಕೆ, ನೀರು ಹಿಂಗೋದಕ್ಕೆಲ್ಲ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ಮಾಡ್ಕೋಬೋದು ಆ ಥರ.
ಹ್ಞೂ ಹ್ಞೂ ಒಳ್ಳೇದಾಯ್ತಾ ಟ್ರೆಂಚ್ ಮಾಡಿದ್ದು? ನಿಮಗೆ ಏನಾಯಿತು, ಪ್ಲಸ್ ಅಪ್ ಮೈನಸ್ ಅದು?
ಅದು ಮೊದಲಿಂದ ಶುರುವಿನಿಂದನೇ ತೆಂಗಿನ ಗಿಡ ಯಾವುದೇ ಫಸಲು ಮಾಡ್ತೀವಲ್ಲ, ಅಡಿಕೆ ಆಗಲಿ ತೆಂಗಾಗಲಿ ಶುರುವಿನಿಂದ ಮಾಡ್ತೀವಲ್ಲ ಚಿಕ್ಕದ್ರಿಂದ, ಆಗಲೇ ಮಾಡ್ಕೊಂಬಿಟ್ರೆ ತುಂಬ ಒಳ್ಳೇದೇನು ಅದು ಅನನುಕೂಲ ಏನಿಲ್ಲ.
ಹಾಂ. ಹ್ಞೂ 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 ಹ್ಞೂ
ಟ್ರಂಚು ನೀವು ಯಾವುದೇ ಬೆಳೆಗೆ ಅಳವಡಿಸಿ ಅದು ತುಂಬ ಒಳ್ಳೇದು. ಯಾಕೆ ಮೇಲಿಂದ ನೀರು ಬಿಟ್ಟಾಗ ತೇವ ಜಾಸ್ತಿ ಆಗುತ್ತಲ್ಲ, ಆ ತೇವನ್ನು ಅದು ಎಳೆದ್ಬಿಡುತ್ತೆ, ಬೆಳೆಗೆ ತೇವ ಕಮ್ಮಿ ಆಗುತ್ತೆ, ಯಾವುದು ಆ ಶೀತ ಆಗೋಂಥದ್ದು ಕಮ್ಮಿ ಆಗುತ್ತೆ, ಆಗ ಬೆಳೆ ಚೆನ್ನಾಗಿ ಬರುತ್ತೆ.
ಹ್ಞೂ ಹ್ಞೂ
ಅದಕ್ಕೋಸ್ಕರ ತುಂಬ ಅನುಕೂಲ ಅದು. ಆ ತೋಟ ಮಾಡೋ ಶುರುನಲ್ಲೇ ನಾವು ಮಾಡ್ಕೊಂಡ್ರೆ ತುಂಬ ಒಳ್ಳೇದು. ಆ ಮಧ್ಯೆ ದೊಡ್ಡ ಮರದೊಳಗೆ ಸ್ವಲ್ಪ ಮಾಡಿದಾಗ ಆ ವರ್ಷ ಸ್ವಲ್ಪ
ಇಳುವರಿ.
ಬರೀ ಕಡಿಮೆ.
ಬೇರ್ ಕಟ್ಟಾಗಿ ಡ್ಯಾಮೇಜ್ ಆಗುತ್ತೆ. ಮತ್ತೆ ಈಗ ಮತ್ತೆ ಪಿಕಪ್ ಆಗಿ ಚೆನ್ನಾಗ್ತದೆ, ಒಳ್ಳೇದದು, ತೊಂದರೆ ಏನಿಲ್ಲ, ಒಳ್ಳೇದು.
ಹ್ಞೂ ಹೌದು. ಹಾಂ ಹಾಂ
ಅಂದರೆ ಈ ಟ್ರೆಂಚ್ಗಳನ್ನ ಈಗ ನಾನು ಬರೀ ಇಲ್ಲಿ ನೀರಿಂಗಂಗೆ ಮಾಡಿದ್ದೀನಿ.
ಹ್ಞೂ
ಅದು ಮಳೆ ಆದಾಗ ನೀರಿಂಗಕ್ಕೆ ಓಕೆ, ಜಾಸ್ತಿ ಮಳೆ ಆದಾಗ ತುಂಬ ಶೀತ ಆಗ್ಬಿಟ್ರೆ ಏನಾಗುತ್ತೆ ಅಂತ ಅಂದರೆ ಅದು ನೀರು ಹೊರಗಡೆ ಹೋಗಂಗೆ ಕನೆಕ್ಷನ್ ಮಾಡಿರ್ಬೇಕು ಈ ಟ್ರೆಂಚ್ಗಳನ್ನ, ಅದು ತುಂಬ ಒಳ್ಳೇದು.
ಹಾಂ ಓಕೆ. ಓ, ಮಾಡಿದ್ದೀರಾ ನೀವು?
ಇಲ್ಲ ಮಾಡಿಲ್ಲ, ನಮ್ಮ ಹತ್ರ ಇಲ್ಲ, ಮಾಡಬೇಕು ಆ ಥರ.
ಹಾಂ ಹಾಂ ಓಕೆ.
ನಮ್ಮ ಹತ್ರ ಮಾಡೋಕ್ಕೆ ಜಾಗ ಇಲ್ಲ ಇರಲ್ವಲ್ಲ, ಈ ಥರ ಡೌನಿಗೆ ಮಾಡಿದ್ರೆ ಮಾತ್ರ ಅದು ಅನುಕೂಲ ಆಗೋದು.
ಹ್ಞೂ ಹ್ಞೂ ಹಾಂ ಹಾಂ
ಇಲ್ಲಿಂದ ಕನೆಕ್ಷನ್ ಇರಬೇಕು. ನೀವು ಬೇಸಿಗೆಲಿ ಮತ್ತು ಸಾಧಾರಣ ಮಳೆಗಾಲದಲ್ಲೆಲ್ಲ ಬೇಕಾದ್ರೆ ಒಂದು ಕಡೆ ಕಟ್ಕೊಂಡಿರಿ, ನೀರು ಆಚೆ ಹೋಗ್ದಂಗೆ ಅದು ಹಿಂಗ್ತದೆ.
ಹ್ಞೂ ಹ್ಞೂ
ಈ ಬೇಸಿಗೆಲೆಲ್ಲ ಏನು ತೊಂದರೆ ಇಲ್ಲ. ಅತಿಯಾಗಿ ಮಳೆಯಾಗಿ ಈಗ ಒಂದು ಆಚೆ ವರ್ಷ ಹೋದ ವರ್ಷ ನೋಡಿರಲ್ಲ ಮಳೆ, ಆ ಮಳೆ ಎಲ್ಲ ಶೀತ ಎಲ್ಲ ಎಳೆದ್ಬಿಟ್ಟು ಟ್ರೆಂಚೆಲ್ಲ ಆಚೆ ಎಳೆದ್ಬಿಟ್ಟು ಹೊರಗಡೆ ಹೋಗ್ತಾ ಇರ್ಬೇಕು ನೀರು.
ಹಾಂ ಹಾಂ ಹೌದು.
ಹಂಗೆ ಇದ್ದಾಗ ಮಾತ್ರ ತೋಟ ಚೆನ್ನಾಗಿರೋದು. ಅಲ್ಲಿ ಶೀತ ಆಗಿರೋ ತೋಟ ತೋರಿಸ್ತೀನಿ ನಿಮಗೆ, ರೋಗ ಹೊಡೆದು ಹಾಳಾಗಿದೆ ಸ್ವಲ್ಪ ಅಲ್ಲಿ ಒಂದೇ ಒಂದು ಹೊಲ ತೋರಿಸ್ತೀನಿ ನಿಮಗೆ.
ಹಾಂ ಹಾಂ ಓಕೆ.
ನೋಡಿ ವೆನಿಲ್ಲ ಇಲ್ಲೆಲ್ಲ ಇದೆ, ವೆನಿಲ್ಲ ಮಾಡ್ಕೊಂಡು ತುಂಬ ಚೆನ್ನಾಗಿ ಬಂದಿದೆ.
ಹ್ಞೂ ಹ್ಞೂ
ವೆನಿಲ್ಲ ಒಂದು 150 170 ಗಿಡ ಇದೆ ಇದು. ಇದು ಏನಪ್ಪ ವಾಟರ್ ಆಪಲ್.
ವಾಟರ್ ಆಪಲ್ ಇದು?
ಹಾಂ, ವಾಟರ್ ಆಪಲ್ ಫಸಲು ಬಂದಿಲ್ಲ ಇನ್ನು.
ಹಾಂ ಹೌದು.
ವಾಟರ್ ಆಪಲ್ ಇದು ನಾಟಿ ಹುಟ್ಟಿರೋದು ಸೀಬೆ ಗಿಡ, ಚೆನ್ನಾಗಿರುತ್ತೆ. ಹಣ್ಣು ಪಕ್ಷಿಗಳು ತಿಂತವೆ, ನಾವು ತಿಂತೀವಿ.
ಹ್ಞೂ ಹ್ಞೂ ಅವೇ ಪಕ್ಷಿಗಳೇ ಹಾಕಿರೋದು ನಿಮ್ಮ ತೋಟದಲ್ಲೆಲ್ಲ, ಇದ್ರದ್ದೇ ಬೀಜ.
ಹಾಂ ಹ್ಞೂ ನೋಡಿ ಇದು ಸರ್ವ ಸಾಂಬಾರು ತುಂಬ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ ಓಕೆ.
ಪಲಾವು ಏನೇನು ಮಾಡ್ತೀವಲ್ಲ, ಈ ಮಸಾಲ ಎಲೆ ಅಂತ ಇದು ತಿಂದು ನೋಡಿದ್ರೆ, ಇದ್ರ ಕಾಯೆಲ್ಲ ತಿಂದು ನೋಡಿ ತುಂಬ ಟೇಸ್ಟಿಯಾಗಿರುತ್ತೆ.
ಹ್ಞೂ ಹ್ಞೂ All spices.
All spices ತಿನ್ನಲೂಬೋದು, ತಿನ್ನೋದ್ರಿಂದನೂ ಒಳ್ಳೇದೇ, ಏನು ತೊಂದರೆ ಇಲ್ಲ.
okay. ಹ್ಞೂ ಹ್ಞೂ ಹ್ಞೂ
ಈ ಯಾವುದೇ ಎಲೆಗಳಿದಾವಲ್ಲ ತಿನ್ನಂಥವು, ನೀವು ಯಾವ್ದಾರು ತಿಂದು ಡೈಲಿ ಹಸಿ ಎಲೆ ತಿಂದರೆ ಯಾವ ರೋಗನೂ ಬರೋದೇ ಇಲ್ಲ.
ಓಕೆ. ಹಾಂ ಹಾಂ ಈ ಗ್ಲಿರಿಸಿಡಿ ಎಷ್ಟು ವರ್ಷದ್ದು ಅಂದರೆ ಇದು 4-5 ವರ್ಷದ್ದಾ?
ಈಗ ಗ್ಲಿರಿಸಿಡಿಯಾ 4 ವರ್ಷನೇ ಆಯಿತು, ಅದಕ್ಕೂ 4 ವರ್ಷನೇ ಆಯಿತು.
4 ವರ್ಷದ್ದು. ಅದಕ್ಕೆ ನೀವು
ಹಾಕಿ ನಾನು ಹಾಕ್ತಾನೆ ಇರ್ತೀನಿ, ಎಕ್ಸ್ಟೆಂಡ್ ಮಾಡ್ತಾನೆ ಇರ್ತೀನಿ.
ವೆನಿಲಾ. ಹಾಂ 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 ಹಾಂ
ಇದು 3 ವರ್ಷದಲ್ಲಿ ಸ್ಟಾರ್ಟ್ ಮಾಡಿದ್ದು, ಮುಂದೆ ಮುಂದಕ್ಕೆ ಹಾಕ್ತಾನೆ ಇರ್ತೀನಿ, ಮತ್ತೆ ಮತ್ತೆ ಎಕ್ಸ್ಟೆಂಡ್ ಮಾಡ್ತಾ ಇರ್ತೀನಿ, ಬೇರೆ ಬೇರೆ ಇನ್ನೂ ಜಾಸ್ತಿ ಮಾಡ್ಕೋಬೇಕಲ್ಲ, ಹಾಕ್ತಾನೆ ಇರ್ತೀನಿ.
ಓಕೆ.
ನೋಡಿ ಇಲ್ಲಿ ತೆಂಗಿನ ಮರ ಉದ್ದ ಇದೆ, ಸ್ವಲ್ಪ ಅಡಿಕೆನೂ ಹಾಕೊಂಡಿದ್ದೆ ತೆಳಗೆ.
ಹಾಂ
ಈಗ ಬಾಳೆ ಹೋಗುತ್ತೆ, ಬಾಳೆ ಇರಲ್ಲ, ಬಾಳೆ ತೆಗೆದ ಮೇಲೆ ಅಡಿಕೆ ಮೇ ಹೋಗುತ್ತೆ.
ಹಾಂ ಹಾಂ ಓಕೆ. ಹ್ಞೂ ಹ್ಞೂ
ತೆಂಗಿನ ಮರ ಎತ್ತರದಲ್ಲಿದೆ, ಅಡಿಕೆನೂ ತೆಳಗೆ ಹಾಕೊಂಡಿದ್ದೀವಿ.
ಹೌದು. ಹ್ಞೂ ಹ್ಞೂ
ಅದ್ರೊಳಗಡೆ ಈ ಬೆಳೆ ಮಧ್ಯಂತರ ಬೆಳೆಗಳನ್ನ ಹಾಕೊಂಡಿದ್ದೀವಿ.
ಹ್ಞೂ ಹ್ಞೂ
ಅಡಿಕೆ ಅನಾನಸು ಹಾಕೊಂಡಿದ್ದೀವಿ ಮನೆಗೆ ಬೇಕು ಅಂತ ಹೇಳ್ಬಿಟ್ಟು. ಅದು ಫಸಲು ಅಲ್ಲಲ್ಲಿ ಬರ್ತಾ ಇರ್ತವೆ ಒಂದೊಂದು
ಹ್ಞೂ ಹ್ಞೂ
ಮನೆಗೆ.
ಅಲ್ಲ ಸರ್, ಈಗ ನನಗೆ ಇದ್ರ ಬಗ್ಗೆ ಹೇಳಿ.
ಹೇಳಿ.
ವೆನಿಲಾ ಬೀನ್ಸು ಅದು ಹೆಂಗೆ ಮಾರಾಟ ಮಾಡ್ತೀರಾ ನೀವು?
ಹ್ಞೂ, ಅದು ನಿಮಗೆ ಇಲ್ಲಿ ಸಕಲೇಶ್ಪುರ ಇಲ್ಲೆಲ್ಲ ಕಸ್ಟಮರ್ ಬರ್ತಾರೆ ಕಂಪನಿಯಿಂದ, ತಮಿಳ್ನಾಡು ಆ ಕಡೆಯಿಂದ ಕಂಪ್ನಿಯಿಂದ.
ಹ್ಞೂ ಓಕೆ.
ಅದು ಮಾರ್ಕೆಟ್ ಇದೆ, ತುಂಬ ಚೆನ್ನಾಗಿ ಮಾರ್ಕೆಟ್ ಇದೆ.
ಹಾಂ
ಅಂದರೆ ರೇಟ್ ವೇರಿಯೇಷನ್ ಆಗ್ತಾ ಇರುತ್ತೆ.
ಓಕೆ.
ನಿಮಗೆ 500 ರೂಪಾಯಿ ಇರ್ಬೋದು, ಒಂದು ಸಲ 1000 2000 ಇರ್ಬೋದು, ಹಿಂಗೂ ಆಗ್ಬೋದು.
ಹಾಂ ಹಾಂ
ಅದೇನು ಬೇಜಾರು ಮಾಡ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ.
ಅಲ್ಲ, ಅಲ್ಲ, ಕೆಜಿ 500 ರೂಪಾಯ?
ಒಂದ್ಸಲ. ಹೌದು, 500 ರೂಪಾಯಿ ಇರುತ್ತೆ.
ಹ್ಞೂ.
1000, 2000, 3000 ಗಂಟೆನೇ ಎಲ್ಲ ಇದೆ.
ಓಕೆ.
ಒಂದೊಂದು ಟೈಮಲ್ಲಿ ಆಗಿದೆ.
ಹಾಂ.
ಈಗ ಅದನ್ನು ಏನು ನಾವೇನು ಮನೇಲಿ ಹೊತ್ಕೊಂಡು ನಾವೇನು ಹೊತ್ಕೊಂಡು ನಿಂತಿಲ್ವಲ್ಲ, ಅದನ್ನು ಗ್ಲಿರಿಸಿಡಿ ಹೊತ್ಕೊಂಡು ನಿಂತಿದೆ.
ಹೌದೌದೌದು. ಹೌದು.
ಇದರಿಂದ ನೈಟ್ರೋಜನ್ ಫಿಕ್ಸೇಷನ್ ಆಗುತ್ತೆ, ಅದು ಹೊತ್ಕೊಂಡಿದೆ.
ಹಾಂ ಹಾಂ.
ಅದನ್ನು ನಾವೇನು ಮಾಡಿದ್ವಿ, ಮಾಮೂಲಿ ತೋಟಕ್ಕೆ ನೀರು ಕೊಟ್ಟಂಗೆ ಅದಕ್ಕೂ ನೀರು ಕೊಡ್ತೀವಿ, ಸ್ವಲ್ಪ ಮುಚ್ಕೆ ಮಾಡಿದ್ವಿ.
ಹಾಂ ಹಾಂ. ಓಕೆ.
ಅದ್ರ ಪಾಡಿಗೆ ಅದು ಫಸ್ಲು ಬರುತ್ತೆ.
ಹಾಂ ಹಾಂ.
ಈಗ ಹೋದ ಸಲ ನೋಡಿ, ಮೊದಲನೇ ಹೊಸ ಆಚೆ ವರ್ಷ ಮೊದಲನೇ ಬೆಳೆ 5 kg ಬಂದಿತ್ತು, ಒಂದು 2-3 ಗಿಡ 4 ಗಿಡ ಬಿಟ್ಟದ್ದು.
ಹಾಂ ಹಾಂ.
ಈ ಸಲ ಒಂದು 10 ಗಿಡ ಬಿಟ್ಟದ್ದು, 10 kg ಬಂದಿತ್ತು. ನೆಕ್ಸ್ಟ್ ಹೋಗ್ತಾ ಹೋಗ್ತಾ ಜಾಸ್ತಿ ಆಗ್ತಾ ಹೋಗುತ್ತೆ, 1 ಕ್ವಿಂಟಲ್ಲು 2 ಕ್ವಿಂಟಲೆಲ್ಲ ಬೆಳಿಬೋದು.
ಹಾಂ ಹಾಂ.
1 ಕ್ವಿಂಟಲ್ 2 ಕ್ವಿಂಟಲ್ ಅನ್ಕೊಳ್ಳಿ, ಜಾಸ್ತಿ ನಮ್ಮ ಟಾರ್ಗೆಟ್ ಜಾಸ್ತಿ ಇದೆ, ಒಂದು 250 kg 300 kg ಬೆಳಿಬೇಕು ಅಂತ ಇದೆ.
ಹಾಂ ಹಾಂ.
ಬೇಡ, 1 ಕ್ವಿಂಟಲಲ್ಲೇ ಬೆಳೆದ್ರೂ ಒಂದು 1000 2000 kg ಆದರೆ ಎಷ್ಟು ದುಡ್ಡು ಬಂತು?
ಹಾಂ ಹಾಂ. ಹೌದು. ಈ 4 ವರ್ಷದಲ್ಲಿ ಎಷ್ಟು ಜಾಸ್ತಿ ಕೊಟ್ಟಿರೋದು ನೀವು ಮೆಣಸು?
ಏನ ಇಲ್ಲ, ಅದು ಪ್ರಾರಂಭ ಆಚೆ ವರ್ಷದಿಂದ ಪ್ರಾರಂಭ ಒಂದು 3-4 ಗಿಡ ಬಿಟ್ಟಿದ್ದು ಫಸ್ಟು.
2 ವರ್ಷದಿಂದ ಸ್ಟಾರ್ಟ್ ಆಗುತ್ತಾ ಅದು?
ಅಲ್ಲ, ಹಾಂ ಗಿಡ, ಹಾಂ ನೀವು ಮೀಟ್ರು ಬಳ್ಳಿ ನೆಟ್ಟರೆ, 1 ಮೀಟ್ರ್ ಬಳ್ಳಿ ನೆಟ್ಟರೆ 1 ವರ್ಷಕ್ಕೆ ಸ್ಟಾರ್ಟ್ ಆಗುತ್ತೆ ನೀಟಾಗಿ.
ಹಾಂ ಹಾಂ
ಒಂದು 2 ವರ್ಷ, 2 ವರ್ಷನೇ ಅನ್ಕೊಳ್ಳಿ ಸ್ಟಾರ್ಟ್ ಆಗುತ್ತೆ.
ಹಾಂ ಹಾಂ.
ಅವ ಒಂದು ಗಿಡದಲ್ಲಿ 2ರಿಂದ 3 kg ಹಿಂಗೆಲ್ಲ ಬೆಳಿಬೋದು.
ಓಕೆ. ಹಾಂ ಹಾಂ.
ದೊಡ್ಡ ಗಿಡದಲ್ಲಿ 3 kg 4 kgನೂ ಬೆಳೆದೇ ಇದ್ದಾರೆ, ಆಗಲಿ 2 kg ಹಾಕೊಳ್ಳಿ.
ಓಕೆ. ಹಾಂ ಹಾಂ. ಹೌದು.
ಆತ ನೋಡಿ, ಇದು ಇಲ್ಲೂ ಹೂವು ಬಂದಿದೆ, ಬರ್ತಾಯಿದೆ, ಎಲ್ಲ ಬರ್ತಾಯಿದೆ ಚಿಕ್ಕ ಚಿಕ್ಕ ಗಿಡದಲ್ಲೆಲ್ಲ ಹೂವು ಇಲ್ಲೆಲ್ಲ ಬಂದಿದೆ.
ಹ್ಞೂ ಹ್ಞೂ.
ಎಲ್ಲ ನೀವು ಅಲ್ಲಲ್ಲಿ ಹೋದಾಗೆಲ್ಲ ನೀವು ಎಲ್ಲ ಕಡೆ ನೋಡ್ಬೋದು. ಎಲ್ಲ ಈ ಸಲ ಅಂತೂ ಒಂದು 50 ಗಿಡದ ಮೇಲೆ ಹೂವು ಬಂದಿದೆ.
ಹಾಂ ಹಾಂ. ಅಂದರೆ ಈಗ ರೈತರು ಹಾಕ್ಬೋದಾ ಇದನ್ನು?
ದೊಡ್ಡ ದೊಡ್ಡ ಗಿಡಗಳು ಹಾಕ್ಬೋದು.
ಹ್ಞೂ ಹ್ಞೂ
ನೀರು ಬೇಕು ಇದಕ್ಕೆ, ಮೈಕ್ರೋ ಸ್ಪ್ರಿಂಕ್ಲರ್ ಮಾಡ್ಕೋಬೇಕು.
ಹ್ಞೂ ಹ್ಞೂ ಹ್ಞೂ
ಸ್ವಲ್ಪ ನೀರು ಒಂದು 2 ದಿವ್ಸಕ್ಕೊಂದು ಸಲ, ಇಲ್ಲ ಡೈಲಿ ಒಂದು 10 ನಿಮಿಷ 5 ನಿಮಿಷ ಏನಾದ್ರು ನೀರು ಹಿಂಗೆ ಅಲ್ಲಿ ತೇವಾಂಶ ಕಾಪಾಡಿದರೆ ಒಳ್ಳೆಯದು.
ಹ್ಞೂ ಹ್ಞೂ ಹ್ಞೂ.
ಇದು ಆ ಥರ.
ಓಕೆ. ಅಲ್ಲ, ಈಗ ಮೆಣಸು ಹಾಕೊಂಡ್ರು ಮೆಣಸ್ಗೂ ಕೆಜಿ 600 ರೂಪಾಯಿ ಇರುತ್ತೆ.
ಮೆಣಸು ಓಕೆ, ಏಲಕ್ಕಿನೂ ಬೆಳಿಬೋದು. ಏಲಕ್ಕಿನೂ ಚೆನ್ನಾಗಿ ಬಂದರೆ ತೋರಿಸ್ತೀನಿ ನಿಮಗೆ ಅಲ್ಲಿ.
ಹಾಂ ಹಾಂ.
ಫಸ್ಟ್ನೇ ಫಸ್ಟು ಬಂದಿದೆ ಈ ವರ್ಷ, ತುಂಬ ಚೆನ್ನಾಗಿ ಬರುತ್ತೆ.
ಹಾಂ ಹಾಂ.
ಈ ಮಲೆನಾಡೆಲ್ಲ ರೋಗ, ಆ ರೋಗ ಈ ರೋಗ ಅಂತ ತುಂಬ ಜಾಸ್ತಿ ರೋಗ ಅಂತ ಹೇಳ್ತಾರೆ. ನಾವು ಸಾವಯವದಲ್ಲಿ ಮಾಡಿರೋದ್ರಿಂದ ಅಲ್ಲಿ ರೋಗದ ಗಿಡ ತಂದಿದ್ರು ಅಲ್ಲಿ ಸಿಕ್ಕಾಪಟ್ಟೆ ಕಾಂಡ ಕೊರಕ ಎಲ್ಲ ಇತ್ತು.
ಹ್ಞೂ ಹ್ಞೂ.
ಇಲ್ಲಿ ತಂದ್ಮೇಲೆ ಅದೆಲ್ಲ ಕಂಟ್ರೋಲ್ ಆಗಿ ಚೆನ್ನಾಗಿದೆ ಅದು.
ಓಕೆ.
ಹ್ಞೂ
ಮತ್ತು ಇನ್ನೊಂದು, ಈ ಗ್ಲಿರಿಸಿಡಿಯಾ ಇಷ್ಟು ಹೈಟ್ ಇದೆ, ಇದಕ್ಕೂ ಮೇಲೆ ಹೋಗುತ್ತೆ ಅಲ್ವಾ ಈ ಗಿಡ ಬಳ್ಳಿ?
ಹ್ಞೂ ಮೇಲೆ ಹೋಗುತ್ತೆ, ಎಷ್ಟು ಬೇಕಾದ್ರೂ ಹೋಗುತ್ತೆ. ನಿಮ್ಗೆ ಅಡಿಕೆ ಮರಕ್ಕೆ ಹಬ್ಬಿಸ್ಬಿಟ್ರೆ ಹೋಗ್ತಾರೆ ಸ್ಟ್ರೈಟ್ ಹಬ್ಕೊಂಡು.
ಹ್ಞೂ. ಹೌದು.
ಅದನ್ನ ಏನು ಮಾಡಬೇಕು, ವರ್ಷಕ್ಕೆ ಒಂದು ಸಲ 2 ಸಲ ಎಣ್ಣೆ ಹಾಕೊಂಬಿಟ್ಟು ಅದನ್ನು ಇಳಿಸ್ಬಿಟ್ಟು ಈ ಥರ ಫೋಲ್ಡ್ ಮಾಡಿ ಬನ್ನಿ ಮುಂದೆ.
ಹಾಂ.